50+ ಕಲರ್ಸ್ ಅವೈಲೇಬಲ್ ಇದೆ. ಇದು ಕಂಪ್ಲೀಟ್ ಸ್ಟ್ರಕ್ಚರ್ ನೀಮ್ ವುಡ್ನಲ್ಲಿ ಬರ್ತಾ ಇರೋದು ನಿಮಗೆ.
ಸರಿ,
ಮತ್ತೆ 5 ಇಯರ್ಸ್ ವಾರಂಟಿ ಜೊತೆನಲ್ಲಿ ಬರುತ್ತೆ ನಿಮಗೆ.
5 ವರ್ಷ ವಾರಂಟಿ.
ಬುಗಾಟಿನಲ್ಲಿ ನಿಮಗೆ 3 ಸೀಟರ್ ಬರುತ್ತೆ, 2 ಸೀಟರ್ ಬರುತ್ತೆ, ಮತ್ತೆ ಒಂದು ರೆಕ್ಟ್ಯಾಂಗಲ್ ಟೀಪೈ ಮಾಡಿದೀವಿ.
ಹ್ಞೂ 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 ಹ್ಞೂ
ಇಲ್ಲ ನಿಮಗೆ ಸ್ಕ್ವೇರ್ ಬೇಕು ಸ್ಕ್ವೇರ್ ಮಾಡ್ಕೋಬಹುದು, ರೌಂಡ್ ಬೇಕಂದ್ರೆ ರೌಂಡ್ ಮಾಡ್ಕೋ.
ಗೊತ್ತಾ?
Designs n number of designs available ಇದೆ ಇದರಲ್ಲಿ.
ಇದೆಲ್ಲ ಬೇರೆ ಡಿಸೈನ್ ಮಾಡ್ಕೊಡ್ತೀರಾ?
ಹೌದು ಸರ್, ಬ್ಯಾಕ್ ಸೈಡ್ ಯಾವ ಡಿಸೈನ್ ಬೇಕು, ಹ್ಯಾಂಡಲ್ ಯಾವ ಡಿಸೈನ್ ಬೇಕು, ನಿಮಗೆ ಕ್ಲಾತ್ ಚೇಂಜ್ ಬೇಕಾ, ಇಲ್ಲ ಇದು ಹ್ಯಾಂಡಲ್ ಚಿಕ್ಕದು ಬೇಕಾ, ಅದೆಲ್ಲ ಮಾಡ್ಕೊಡ್ತೀವಿ ಸರ್.
ಹಾಂ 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 ಎಕ್ಸ್ಪ್ಲೇನ್ ಮಾಡಿ.
ಡೈನಿಂಗ್ ಟೇಬಲ್ನಲ್ಲಿ ನೋಡಿ ನಿಮಗೆ ನಮ್ಮ ಹತ್ರ ಜಸ್ಟ್ 13,500 ರುಪೀಸ್ಗೆ ಡೈನಿಂಗ್ ಸ್ಟಾರ್ಟ್ ಆಗ್ತಾ ಇದೆ, 4 ಸೀಟರು
ಹಾಂ ಹಾಂ ಸೊ ಇದು ಯಾವ ವುಡ್ಡಲ್ಲಿ ಮಾಡಿರ್ತೀರಾ ಸರ್ ಇದು?
ಸರ್. ಇದು ಬಂದು ಕಂಪ್ಲೀಟ್ ಆಗಿ ಆಸಮ್ ಟೀಕ್ನಲ್ಲಿ ಮಾಡಿರೋದು.
ಹ್ಞೂ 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 ರೆಕ್ಲೈನರ್ ಬಗ್ಗೆ ಹೇಳಿ.
ಮೇಲ್ಗಡೆ ಬಂದ್ಬಿಟ್ಟು ಸರ್ ರೆಕ್ಲೈನರು ಇದೆ ನಮ್ಮ ಹತ್ರ. ಸಿಂಗಲ್ ಸೀಟರ್ ಬೇಕಾ ಇಲ್ಲ ಕಂಪ್ಲೀಟ್ ಆಗಿ ಸೆಟ್ ಬೇಕಾ ಅಂದ್ರೂ, ಫ್ಯಾಮಿಲಿ ಸೆಟ್ ಬೇಕಂದ್ರೂ ಮಾಡ್ಕೊಡ್ತೀವಿ. 3 1 1, 3 2 3 2 1 ಬೇಕಂದ್ರೂ ಮಾಡ್ಕೊಡ್ತೀವಿ.
ಹಾಂ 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 ಹಾಂ
ಇವಾಗ ಸಿಂಗಲ್ ಸೀಟರ್ ನಮ್ಮ ಹತ್ರ ಬಂದ್ಬಿಟ್ಟು.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ Kannada kuvara ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ furniture ಇನ್ಫಾರ್ಮೇಷನ್ ಜೊತೆ. ಸಂಕ್ರಾಂತಿ ಹಬ್ಬ ಬರ್ತಾ ಇದೆ, ನೀವೆಲ್ಲರೂ ಯೋಚನೆ ಮಾಡ್ತಾ ಇದ್ದೀರಾ ಇನ್ನೇನು ಒಳ್ಳೊಳ್ಳೆ ಫರ್ನಿಚರ್ಗಳನ್ನು ಈ ಹಬ್ಬಕ್ಕೆ ಮನೆಗೆ ತೊಗೊಂಬರ್ಬೇಕಂತ ಯೋಚನೆ ಮಾಡ್ತಾ ಇದ್ರೆ ಸ್ಟಾರ್ ಫರ್ನಿಚರ್ಗೆ ಬರ್ಬೋದು. ಯಾಕಂತಂದ್ರೆ ಹೈಲೈಟಲ್ಲಿ ಆಲ್ರೆಡಿ ನೋಡಿದ್ದೀರಾ, 9,000ದ ಸೋಫಾಕ್ಕೂ ಕೂಡ ನಿಮಗೆ ಇವತ್ತು ಇಲ್ಲಿ ಫ್ರೀ ಉಚಿತ ಉಡುಗೊರೆಗಳು ಸಿಗ್ತಾ ಇದೆ ಅಂತ ಹೇಳ್ಬೋದು. 10,000ದ ಒಳಗಡೆ ತಗೊಳ್ಳಿ, 20,000 ತಗೊಳ್ಳಿ, 30,000 ತಗೊಳ್ಳಿ, 40,000 ತಗೊಳ್ಳಿ, 50,000 ತಗೊಳ್ಳಿ, ಪ್ರತಿಯೊಂದಕ್ಕೂ ಕೂಡ ಒಳ್ಳೊಳ್ಳೆ ಉಡುಗೊರೆಗಳಿದೆ, ಗಿಫ್ಟ್ಸ್ಗಳಿದೆ, ಜೊತೆಯಲ್ಲಿ ಕ್ವಾಲಿಟಿ furniture ಇಲ್ಲಿ ಸಿಗುತ್ತೆ ವೀಕ್ಷಕರೇ. ಅಂಡ್ ನೋ ಕಾಸ್ಟ್ EMI ಕೂಡ ಇಲ್ಲಿದೆ ವೀಕ್ಷಕರೇ. ಹೌದು, ಇವತ್ತು ನಾನಿರುವಂಥದ್ದು ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿರುವಂತಹ ಸ್ಟಾರ್ ಟ್ರೇಡರ್ಸ್ ಅಲ್ಲಿ. ಇಲ್ಲಿ ಕ್ವಾಲಿಟಿ ಫರ್ನಿಚರ್ಗಳು ಕೈಗೆಟುಕೋ ದರದಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಅಂಡ್ ಇದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ ನಮ್ಮ ಜೊತೆ ಸೈಯದ್ ಸರ್ ಇದ್ದಾರೆ. Welcome ಅಣ್ಣ. ಸರ್ ಬನ್ನಿ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಸರ್.
ಚೆನ್ನಾಗಿದ್ದೀರಾ ಸರ್?
ಸರ್ ಚೆನ್ನಾಗಿದೆ
ಸರ್, ನಮ್ಮ ವೀಕ್ಷಕರಿಂದ ರೆಸ್ಪಾನ್ಸ್ ಯಾವ ಥರ ಬರ್ತಾ ಇರುತ್ತೆ ಸರ್ ನಿಮಗೆ?
ಸರ್, ಚೆನ್ನಾಗಿದೆ. ಲಾಸ್ಟ್ ಟೈಮು ವಿಡಿಯೋ ಮಾಡಿದ್ದೀರಾ, ತುಂಬ ಜನ ದೂರ ದೂರದಿಂದ ಬಂದಿದ್ದರು. ಮತ್ತು ಸರ್ ಮೇನ್ ಅಂದರೆ Davanagere sir.
ಎಲ್ಲೆಲ್ಲಿಂದ ಬರ್ತಾರೆ ಸರ್ ಯೂಸ್ವಲಿ? ಜಾಸ್ತಿನಾ?
Davanagere is spotted point ಹೇಳ್ಬೋದು.
ಹಾಂ,
ಮತ್ತು ಹುಬ್ಳಿ, ಮತ್ತು ನಿಮಗೆ ಮೈಸೂರು, ಇಲ್ಲಿ ಎಲ್ಲ ಅಂತ ತುಂಬ ಕಸ್ಟಮರ್ ಬರ್ತಾ ಇದ್ದಾರೆ. ಮತ್ತು ನಾವು ಏನು ಮುಂಚೆ ವಿಡಿಯೋದು ಕಮಿಟ್ಮೆಂಟ್ ಮಾಡಿದ್ದೀವಿ, 1 ಜನವರಿವರೆಗೂ ಏನು ಆಫರ್ ಕೊಡ್ತಾ ಇದೀವಿ ಕೊಟ್ಟಿದ್ದೀವಿ, ಎಲ್ಲರಿಗೂ ಫ್ರೀ cot ಕೊಟ್ಟಿದ್ದೀವಿ, ಎಲ್ಲ ಇದು ಮಾಡಿದ್ದೀವಿ. ಮತ್ತು ಇದು ಏನಂದರೆ ಸಬ್ಸ್ಕ್ರೈಬರ್ಸ್ ನಿಮ್ಮದು ತುಂಬ ಚೆನ್ನಾಗಿ ಬರ್ತಾರೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಚೆನ್ನಾಗಿದೆ ಅಂತ ಹೇಳ್ತೀರಾ.
ಹೌದು,
ಬೆಂಗಳೂರಿಂದನೂ ಒಳ್ಳೆ ಜನ ಬರ್ತಾ ಇದ್ದಾರೆ ಸರ್ ಇಲ್ಲಿ, ಯಾಕಂದ್ರೆ Free delivery ಬೇರೆ ಕೊಡ್ತಾ ಇದ್ದೀರಾ ಸರ್.
ಬೆಂಗಳೂರಿಂದನೂ ಒಳ್ಳೆ ಜನ ಬರ್ತಾ ಇದೆ. ಬೆಂಗಳೂರು, ಹೌದು, ಬೆಂಗಳೂರಿಂದನೂ ಬರ್ತಾ ಇದೆ
ಈ ಸತಿ ಫುಲ್ ಉಡುಗೊರೆಗಳ ಸುರಿಮಳೆನೇ ಇಟ್ಬಿಟ್ಟಿದ್ದೀರಾ. ಪ್ರತಿಯೊಂದು ಪ್ರಾಡಕ್ಟ್ಗಳ ಮೇಲೂ ಕೂಡ ಉಡುಗೊರೆ ಉಡುಗೊರೆ ಉಡುಗೊರೆ.
ಹೌದು ಸರ್.
ಏನು ವಿಶೇಷ ಸರ್ ಇವತ್ತು?
ಸರ್, ಇವಾಗ ಹಬ್ಬ ಬರ್ತಾ ಇದೆ, ಆ ಹಬ್ಬ ಸಂಕ್ರಾಂತಿ ಹಬ್ಬ ಬರ್ತಾ ಇದೆ.
ಸಂಕ್ರಾಂತಿ ಬರ್ತಾ ಇದೆ.
ಸೊ ಅದಕ್ಕೆ ಅಂದ್ಬಿಟ್ಟು ನಾವು ಒಂದು ಆಫರ್ ಬಿಟ್ಟಿದ್ದೀವಿ.
ಹಾ ಹಾ
ತಿರ್ಗಾ ಇನ್ನೂ ಒಂದು ಇದು ಒಂದು ನೋಡೋಣ ನೋಡೋಣ ಸರ್,
ಹಾ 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 ನೋಡ್ಬಿಡೋಣ ಅಲ್ವಾ? ಸೊ ವೀಕ್ಷಕರೇ, ನಿಮಗೆ ಟಾಟಾ ಟ್ರೇಡರ್ಸಲ್ಲಿ ಪ್ರತಿ ಸತಿನೂ ಕೂಡ ಒಂದಲ್ಲ ಒಂದು ಆಫರ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾನು ರೆಗ್ಯುಲರ್ ಆಗಿ ಇಲ್ಲಿ ಬರ್ತಾ ಇರ್ತೀನಿ. ಸೈಯದ್ ಸರ್ ಜೊತೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ. ಸರ್, ಒಂದು ಬೇಸಿಕ್ಕಿಂದ ಸ್ಟಾರ್ಟ್ ಮಾಡ್ಬಿಡೋಣ ಹಂಗಾದ್ರೆ.
ಸ್ಟಾರ್ಟ್ ಮಾಡೋಣ ಸರ್, ಬನ್ನಿ
ನಡೀರಿ ಸರ್, ಹೋಗೋಣ. ಸರ್, ಫಸ್ಟ್ ಯಾವ್ದು ನೋಡ್ತಾ ಇದೀವಿ ಸರ್ ಇಲ್ಲಿ?
ಸರ್. ಇವಾಗ ನೋಡಿ, ನಮ್ದು ಇದು ಪ್ರಿನ್ಸ್ ಮಾಡಲ್ಲು.
ಓಕೆ,
ಇದು ಬಂದ್ಬಿಟ್ಟು ನಿಮಗೆ 1 ವರ್ಷ ವಾರಂಟಿ ಜೊತೆನಲ್ಲಿ ಬರ್ತಾ ಇದೆ. ಕಾಸ್ಟಿಂಗ್ನಲ್ಲಿ ನೋಡೋಕೆ ಹೋದ್ರೆ ನಿಮಗೆ 9,000 ರುಪೀಸ್ ಬೀಳುತ್ತೆ.
ಹಾಂ ಹಾಂ
ಇದು ಜೊತೆನಲ್ಲಿ ನಿಮಗೆ ಒಂದು ಸೆಂಟರ್ ಟೇಬಲ್ ಅಥವಾ ನಿಮಗೆ ಒಂದು ಬೆಡ್ ಸೈಡ್ ಯೂನಿಟ್ ಫ್ರೀ ಸಿಗುತ್ತೆ
ಹಾಂ ಹಾಂ ಇದೆಷ್ಟಾಗುತ್ತೆ ಸರ್ ಇದು ಬೆಲೆ ಇದ್ರದ್ದು?
ಸರ್. ಇದು ಬಂದ್ಬಿಟ್ಟು ವರ್ತ್ ನಿಮಗೆ 2500 ರುಪೀಸ್ವರೆಗೂ ಫ್ರೀ ಆಗಿ ಸಿಗುತ್ತೆ.
ಸೊ ಇದು ಎರಡರಲ್ಲಿ ಒಂದು ತಗೋಬೋದು ನಾವು.
ಹೌದು, ಯಾವ್ದು ಎರಡರಲ್ಲಿ ಯಾವ್ದಾದ್ರು ತಗೋಬೋದು.
ಸೊ ನಮ್ಗೆ 9,000 ರೂಪಾಯಿಗೆ ಇದು ಫ್ರೀ ಕೊಡ್ತಾ ಇದ್ದೀರಾ ಸರ್.
ಹೌದು ಸರ್.
ಇದರಲ್ಲಿ ನಮ್ಗೆ ಎಷ್ಟು ಕಲರ್ ಆಪ್ಷನ್ಸ್ ಕೊಡ್ತಾ ಇದ್ದೀರಾ ಸರ್ ನೀವು?
ಸರ್, ಕಲರ್ಸ್ ಬಂದ್ಬಿಟ್ಟು ಮಲ್ಟಿಪಲ್ ಕಲರ್ಸ್ ಇದೆ, ನಿಮಗೆ 50+ ಕಲರ್ಸ್ ಅವೈಲೇಬಲ್ ಸಿಗ್ಬಿಡುತ್ತೆ. ನಾನು ನಿಮಗೆ ಕಲರ್ಸ್ ಆಪ್ಷನ್ಸ್ ತೋರಿಸ್ತೀನಿ ಸರ್.
ಹಾಂ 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 ಕೊಡ್ತೀರಲ್ವಾ ಸರ್?
ಹೌದು ಸರ್.
ನೆಕ್ಸ್ಟ್ ಯಾವ ಮಾಡೆಲ್?
ನೆಕ್ಸ್ಟ್ ನೋಡಿ, ನಿಮಗೆ ಒಂದು ಗೋಲ್ಡನ್ ಟೈಪ್ ಪಟ್ಟಿ ಏನ್ಬಿಟ್ಟಿದ್ದು, ಇದು ಬಂದ್ಬಿಟ್ಟು ನಿಮಗೆ 17,000 ಆಗುತ್ತೆ.
ಹಾಂ ಹಾಂ
ಇನ್ನೂ ಒಂದು ಹಿಂದ್ಗಡೆ ಒಂದು ಮಾಡೆಲ್ ಇದೆ ಡೈಮಂಡು, ಅದು ಬಂದ್ಬಿಟ್ಟು 12,500 ಆಗುತ್ತೆ ನಿಮಗೆ.
17,000. ಹಾಂ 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 ಇದು 12,500.
ಹೌದು ಸರ್.
ಚೆನ್ನಾಗಿದೆ ಸರ್ ಇದು. ಓಕೆ, ಹಾಂ ಹಾಂ
ಸರ್, ಇದು ಜೊತೆನಲ್ಲಿ ನಿಮಗೆ ಓಕೆನಾ, ಇದು ಬಂದ್ಬಿಟ್ಟು ನಿಮಗೆ ಈ ಸ್ಟೋರೇಜು ವರ್ತ್ 4,000 ಫ್ರೀ ಸಿಕ್ಕುತ್ತೆ.
ಹಾಂ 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 4,000 ರೂಪಾಯಿನ ಇದಕ್ಕೆ?
ಹೌದು ಸರ್.
ದೊಡ್ಡದಾಗಿದೆ ಸರ್ ಇದು. ಹಾಂ, ಓಹೋ, ಫುಲ್ ಸ್ಟೋರೇಜ್ ಇದೆಯಲ್ಲ ಸರ್ ಇದು.
ಹೌದು ಸರ್, ಸ್ಟೋರೇಜ್ ಫ್ರೀ ಸಿಕ್ಕುತ್ತೆ ನಿಮಗೆ.
ಇದು ಫ್ರೀ ಕೊಡ್ತಾ ಇದ್ದೀರಾ 4,000 ರೂಪಾಯಿ ಇದಕ್ಕೆ.
ಹೌದು, 4,000.
ಓಕೆ, ಸೊ ಇದರಲ್ಲಿ ನಮಗೆ ಲೈಕ್ ಎಷ್ಟು ಕಲರ್ಗಳು ಅವೈಲೇಬಲ್ ಇದೆ ಸರ್ ನಮಗೆ?
ಸರ್, ಕಲರ್ಸ್ ಅಗೇನ್ ಹೇಳ್ತಾ ಇದ್ದೀನಿ, 50+ ಕಲರ್ಸ್ ಅವೈಲೇಬಲ್ ಇದೆ.
ಹಾಂ ಹಾಂ
ಕಸ್ಟಮೈಸೇಷನ್ ಮಾಡ್ಕೋಬೋದು, ಓಕೆನಾ. ಮಿನಿಮಮ್ ಕಸ್ಟಮೈಸೇಷನ್ ಇದ್ರೆ ಏನೂ ಚಾರ್ಜಸ್ ಇಲ್ಲ, ಮೇಜರ್ ಇದ್ರೆ ಸ್ವಲ್ಪ ಚಾರ್ಜಸ್ ಆ್ಯಡ್ ಆಗುತ್ತೆ
ಸರ್, ಇದಕ್ಕೆ ಯಾವ ವುಡ್ಡನ್ನು ಯೂಸ್ ಮಾಡಿದ್ದೀರಾ ಸರ್ ಇದು?
ಸರ್. ಇದು ಬಂದ್ಬಿಟ್ಟು ನೀಮ್ ವುಡ್ನಲ್ಲಿ ಇದೆ, ಫ್ರಂಟ್ ಮಾಡಲ್ 17,000.
ಹಾಂ ಹಾಂ
ಅದೇ ನಿಮಗೆ ಸಿಲ್ವರ್ ವುಡ್ನಲ್ಲಿ ಡೈಮಂಡ್ sofa ಇದೆ.
ಸೊ ಓಕೆ ಓಕೆ, ಎರಡು ಆಪ್ಷನ್ ಇದೆ ನಮಗೆ ಸರ್.
ಹೌದು ಸರ್.
ನೆಕ್ಸ್ಟ್ ಯಾವ್ದು ನೋಡ್ತಾ ಇದ್ದೀವಿ?
ಸರ್, ಇದು ನೋಡಿ, ಈ ಮಾಡೆಲ್ ಕಾರ್ನರ್ ಮಾಡಲ್ ಅಂದ್ಬಿಟ್ಟು ಇದು ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ ಆಗಿ ಇಲ್ಲಿ 2 ಸೀಟರ್ ಬರುತ್ತೆ, ಇಲ್ಲಿ ಒಂದು ಸಿಂಗಲ್ಲು, ಇಲ್ಲಿ 2 ಸೀಟರ್, ಒಂದು ಕಾರ್ನರು, ಮತ್ತೆ ಇದು ನಾಲ್ಕು ಥರ ನಾಲ್ಕು ಪಫಿ ಬರುತ್ತೆ ಸರ್ ಈ ಥರ, ಓಕೆನಾ.
ಹಾಂ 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 ಸರಿ, ಓಕೆ.
ಇದು ಜೊತೆನಲ್ಲಿ ನಿಮಗೆ ನೋಡಿ, ಇದು ಬಂದಿರೋದು ಪಿಲ್ಲೋಸು, ಪಾಲಿ ಪಿಲ್ಲೋಸು, ಓಕೆನಾ.
Polypillow. Okay okay okay,
ಇದು ನೋಡಿ ಸರ್, ಈ ಥರ ಪಿಲ್ಲೋಸ್ ಇರುತ್ತೆ ನಿಮಗೆ, ಎಲ್ಲ ಫಿಲ್ಗೆ ಇರುತ್ತೆ, ವಾಷಬಲ್ ಇರುತ್ತೆ ನಿಮಗೆ, ಸ್ಮೂತ್ ಆಗಿರುತ್ತೆ, ಮತ್ತೆ ಅಟ್ಯಾಚ್ ಹೆಡ್ ರೆಸ್ಟ್ ಇರುತ್ತೆ ನಿಮಗೆ, ಓಕೆನಾ.
ವಾಷಬಲ್ ಅಲ್ವಾ ಸರ್ ಇದು? ನೋಡಿ ವೀಕ್ಷಕರೇ. ಹಾಂ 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 ಹಾಂ
ಇದು ಬಂದ್ಬಿಟ್ಟು 1 ಸೀಟರ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು, ಯಾವ ಸೈಡ್ ಬೇಕೋ ಆ ಸೈಡ್. ಇದು ರಿಮೂವಬಲ್ಲು, ಈ ಸೈಡ್ ಆ ಸೈಡ್ ಹಾಕ್ಬೇಕಂದ್ರೆ ಹಾಕ್ಕೋಬೋದು ಸರ್.
ಓಕೆ
ಇದು ಕಂಪ್ಲೀಟ್ ಕಾಸ್ಟ್ ಬಂದ್ಬಿಟ್ಟು 25,000 ರುಪೀಸ್ ಆಗುತ್ತೆ ನಿಮಗೆ, 25,000 ಆಗುತ್ತೆ.
ಓಕೆ ಓಕೆ ಓಕೆ, 25,000.
4 ಪಫೀಸ್ ಬರುತ್ತೆ ಈ ಥರ, ಮತ್ತೆ ಒಂದು ಸೆಂಟರ್ ಟೇಬಲ್ ಫ್ರೀ.
ಹಾಂ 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 ಓ, ಇದು ಫ್ರೀನಾ?
ಹೌದು ಸರ್, ಇದು ಫ್ರೀನೇ.
ಇದು ಫ್ರೀನೇ. ಸೊ ನಾಲ್ಕು ಬರುತ್ತೆ, ಇಲ್ಲಿ ಎರಡು ಇರುತ್ತೆ, ಒಳಗಡೆ ಹೋಗುತ್ತೆ.
4 ಬರುತ್ತೆ. ಅಲ್ಲಿ ಸ್ಟೋರೇಜ್ ಥರ ಇಕ್ಕೋಬೋದು ನೋಡಿ, ಇಕ್ಬಿಟ್ಟು ತೋರಿಸ್ತೀನಿ.
ಹಾಂ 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 ಹಾಕಿ ಸರ್, ಹಾಕಿ ಸರ್ ಅದ್ರೊಳಗಡೆ.
ಇಲ್ಲಿ ಒಳಗಡೆ ಹಾಕ್ಬಿಟ್ರೆ ಸ್ಟೋರೇಜ್ ಬಂದ್ಬಿಡುತ್ತೆ, ನೀವು ಸ್ಪೇಸು ಸೇವಿಂಗು ಮಾಡ್ಕೋಬೋದು ನೋಡಿ, ಈ ಥರ ಫಿಟ್ ಹೌದು ಸರ್.
ಓ, ಹಾಂ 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 ಒಳಗಡೆ ಹೊಟ್ಟೋಗ್ಬಿಡುತ್ತೆ. ಈ ಥರದ್ದು ನಾಲ್ಕಿದೆಯಾ?
ಈ ಥರ ನಾಲ್ಕು ಪಫ್ ಇದೆ. ಈ ಒಂದು ಹ್ಯಾಂಡಲ್ನಲ್ಲಿ ಎರಡಿದೆ, ಈ ಒಂದು ಹ್ಯಾಂಡಲ್ನಲ್ಲಿ ಎರಡಿದೆ ನಿಮಗೆ.
ಓಕೆ, ಸೊ ಇದು ಎಂಟೈರ್ ಆಗಿ 25,000ಗೆ.
ಹೌದು, 25,000.
ಇದು ಫ್ರೀ ಕೊಡ್ತಾ ಇದ್ದೀರಾ?
ಇದು ಫ್ರೀ ಬರುತ್ತೆ ನಿಮಗೆ ಸರ್.
ಎಷ್ಟು ವರ್ತ್, ಎಷ್ಟು ಇದ್ರದ್ದು?
ಇದು ಬಂದ್ಬಿಟ್ಟು ನಿಮಗೆ ₹2500 ಬೀಳುತ್ತೆ ಸರ್ ಇದು. ಹೌದು
2500. ಬನ್ನಿ ಸರ್, ಇನ್ನೂ ಮಾಡೆಲ್ ಇದೆ, ಹೇಳಿ ಇದ್ರ ಬಗ್ಗೆ ಹೇಳಿ.
ಸರ್. ನೆಕ್ಸ್ಟ್ ನೋಡಿ, ನಿಮಗೆ ಲಾಂಜರ್ ಟೈಪ್ ಅಂತೀವಿ ಇದಕ್ಕೆ. ಇದು ಬಂದ್ಬಿಟ್ಟು 3 ಸೀಟರ್ ಈ ಸೈಡ್ ಬರುತ್ತೆ, ಒಂದು 2 ಸೀಟರ್ ಈ ಸೈಡ್ ಬರುತ್ತೆ.
ಹಾಂ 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 ಓಕೆ. ಹಾಂ ಹಾಂ
ಇದು ಟೋಟಲ್ ಬಂದ್ಬಿಟ್ಟು ನಾಲ್ಕು ದೊಡ್ಡ ಪಿಲ್ಲೋ, ಎರಡು ಚಿಕ್ಕ ಪಿಲ್ಲೋ ಬರುತ್ತೆ ನಿಮಗೆ.
ಸರಿ, ಓಕೆ.
ಎರಡು ಪಫೀಸ್ ಬರುತ್ತೆ, ಒಂದು ಟೀ ಪೈ ಬರುತ್ತೆ.
ಹಾಂ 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 ಹ್ಞೂ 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 ಹ್ಞೂ
ಇದು ಕಂಪ್ಲೀಟ್ ಕಲರ್ ಆಪ್ಷನ್ಸ್ ನೋಡೋಕೆ ಹೋದ್ರೆ 50+ ಕಲರ್ಸ್ ಅವೈಲೇಬಲ್ ಇದೆ. ಇದು ಕಂಪ್ಲೀಟ್ ಸ್ಟ್ರಕ್ಚರ್ ನೀಮ್ ವುಡ್ನಲ್ಲಿ ಬರ್ತಾ ಇರೋದು ನಿಮಗೆ.
ಸರಿ,
ಮತ್ತೆ 5 ಇಯರ್ಸ್ ವಾರಂಟಿ ಜೊತೆನಲ್ಲಿ ಬರುತ್ತೆ ನಿಮಗೆ.
5 ವರ್ಷ ವಾರಂಟಿ.
5 ವರ್ಷ ವಾರಂಟಿ. ಒಳಗಡೆ ಬಂದ್ಬಿಟ್ಟು 40 ಡೆನ್ಸಿಟಿ ಡ್ಯೂರೋಫ್ಲೆಕ್ಸ್ ಫಾರ್ಮಿಂಗ್ಸ್ ಹಾಕಿದ್ದೀವಿ, ಮತ್ತೆ 3 ಇಂಚಸ್ ಇಲಾಸ್ಟಿಕ್ ಬೆಲ್ಟ್ಸ್ ಹಾಕಿದ್ದೀವಿ ಸರ್.
ಓಕೆ. ಹ್ಞೂ ಹ್ಞೂ ಓಕೆ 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 ಇದ್ರ ಪ್ರೈಸು?
ಸರ್, ಇದ್ರದ್ದು ಕಾಸ್ಟಿಂಗ್ ಬಂದ್ಬಿಟ್ಟು ನಿಮಗೆ 28,000 ಕಂಪ್ಲೀಟ್ ಸೆಟ್ ಬೀಳುತ್ತೆ ನಿಮಗೆ.
ಸರಿ,
ಇಲ್ಲ ನಿಮಗೆ ಟೈಪಾಯ್ಸು ಪಫೀಸು ನನಗೆ ಬೇಡ, ಬೇಕಾಗಿಲ್ಲ ಅಂದ್ಬಿಟ್ಟು ಹೇಳಿದ್ರೆ 25 ಬೀಳುತ್ತೆ ಇದನ್ನು.
25,000.
ಹೌದು ಸರ್.
ಅದಕ್ಕೂ ಆಫರ್ ಕೊಡ್ತೀರಾ 25,000 ಅಲ್ವಾ?
ಸರ್, ಇದು ಒಂದು ಟೀ ಪೈ ಬೇಕಂದ್ರೆ ಇದು ಫ್ರೀ ಕೊಟ್ಬಿಡ್ತೀನಿ.
ಇದನ್ನು ಫ್ರೀ ಕೊಟ್ಬಿಡೋಣ.
ಹೌದು ಸರ್.
ಸರಿ ಸರ್, ಓಕೆ. ಇದ್ರ ಜೊತೆ ಇನ್ನೊಂದಿದೆ ಮಾಡೆಲ್ಲು, ಇದು ಹೇಳಿ sir.
ಇದು ಒಂದು bed type sofa sir ಇದು. ಇದು ನೋಡಿ, ಕಂಪ್ಲೀಟ್ ಆಗಿ ನಿಮಗೆ ಆರಾಮಾಗಿ ಒಬ್ರು ಮಲ್ಕೋಬಹುದು, ಲಾಂಜರ್ ಟೈಪ್ ಮಾಡ್ಕೋಬಹುದು.
ಓಕೆ. ಓ, ಒಬ್ಬರಲ್ಲಿ ಸರ್ 1 2 3 ಜನ ಆರಾಮಾಗಿ ಕೂತ್ಕೋಬೋದು ಇದರಲ್ಲಿ.
ನೋಡಿ, ಇಬ್ರು ಆರಾಮಾಗಿ ಕೂತ್ಕೋಬಹುದು. ಮತ್ತೆ ಇದಕ್ಕೆ ಲಾಂಜರೇ ಮಾಡ್ಬೇಕಂದ್ರೆ ಇದು ನೋಡಿ, ಎಕ್ಸ್ಟ್ರಾ ಸೈಡ್ ಎಕ್ಸ್ಟ್ರಾ ಲಾಂಜರ್ ಮಾಡ್ಕೋಬಹುದು,
ಹಾಂ ಹಾಂ ಓ, ಎಡಿಷನ್ ಮಾಡ್ಕೋಬೋದು.
ಅಡಿಷನಲ್ ಮಾಡ್ಕೋಬಹುದು. ಮತ್ತೆ ಇಲ್ಲ ಈ ಸೈಡ್ ಲಾಂಜರ್ ಮಾಡ್ಕೋಬೇಕಂದ್ರೆ ಈ ಸೈಡು ಮಾಡ್ಕೋಬಹುದು, ಲಾಂಜರ್ ಯೂಸ್ ಮಾಡ್ಕೋಬಹುದು.
ಓ, ಈ ಪಪ್ಪಿನೇ ಲಾಂಜರ್ ಥರ ಯೂಸ್ ಮಾಡ್ಬೋದು,
ಇಲ್ಲ ನಿಮಗೆ ಟೀಪಾಯ್ ಮಾಡ್ಕೋಬೇಕಂದ್ರೆ ಇದು ಒಂದು ಸೆಂಟರ್ನಲ್ಲಿ ಬಿಟ್ರೆ ಇದು ಟೀಪಾಯ್ ಆಗ್ಬಿಡುತ್ತೆ ನಿಮಗೆ.
ಟೀಪಾಯ್ ಥರನೂ ಯೂಸ್ ಆಗುತ್ತೆ.
ಹೌದು, ಇದಕ್ಕೆ ಕಂಪ್ಲೀಟ್ ಆಗಿ 5 ಪಿಲ್ಲೋಸ್ ಬರುತ್ತೆ ನಿಮಗೆ ಜೊತೆನಲ್ಲಿ.
ಹಾಂ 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 ಹಾಂ
ಇದು complete neem wood structure, 5 years of warranty ಬರುತ್ತೆ ಸರ್.
ಓಕೆ. ಇದು ಬೆಲೆ ಎಷ್ಟು ಸರ್ ಇದ್ರದ್ದು?
ಇದು ಈ ಎರಡು ಪಫಿ ಬೇಡ ಅಂದರೆ 28,000 ಆಗುತ್ತೆ, ಎರಡು ಪಫಿ ಬೇಕಂದ್ರೆ 32,000 ಆಗುತ್ತೆ.
32. ಈ ಪಪ್ಪಿ ಬೇಡ ನಮಗೆ, ಓನ್ಲಿ ನಾವು 28ಗೆ ತೊಗೊಂಡ್ರೆ ಇದಕ್ಕೂ ಸೆಂಟರ್ ಟೇಬಲ್ ಕೊಡ್ತೀರಾ?
ಹೌದು, ಆ ಸೆಂಟರ್ ಟೇಬಲ್ ಫ್ರೀಸ್ ಕೊಡ್ತಾ ಇದೀವಿ ಸರ್.
ಕೊಟ್ಬಿಡೋಣ ಅಲ್ವಾ? ಸೊ ಇದಕ್ಕೆ ವಾರಂಟಿ ಇದೆಯಾ ಸರ್?
ಹೌದು ಸರ್, 5 ಇಯರ್ಸ್ ಸರ್.
ಇದಕ್ಕೆ 5 ವರ್ಷ ವಾರಂಟಿ.
ಹೌದು
ಸರ್, ಇಲ್ಲಿ ಯಾವ್ದು ನೋಡ್ತಾ ಇದೀವಿ ಸರ್?
ಸರ್.
ಇದು BMW
ಇದು BMW sofa. ಹೌದು ಸರ್, 311ನಲ್ಲಿ ಫಾಸ್ಟೆಸ್ಟ್ ಮೂವಿಂಗ್ sofa ಅಂದ್ಬಿಟ್ಟು ಹೇಳ್ಬೋದು ಇದನ್ನು.
ಸರಿ.
Luxury model, luxury cloths, imported cloths ಮಾಡಿದ್ದೀವಿ.
ಹ್ಞೂ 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 ಓಕೆ.
ಮತ್ತು ಅಗೇನ್ ಇದರಲ್ಲಿ ಸ್ವಲ್ಪ ಫೀಲಿಂಗ್ ಚೇಂಜ್ ಮಾಡಿದ್ದೀವಿ, ಸಾಫ್ಟಿ ಕುಷನಿಂಗ್ಸ್ ಹಾಕಿದ್ದೀವಿ.
ಹಾಂ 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 ಓಕೆ.
ಓಕೆನಾ? ಇದರಲ್ಲಿ ಬಂದ್ಬಿಟ್ಟು ನಿಮಗೆ ನೋಡಿ ಸರ್, ಕರೆಕ್ಟಾಗಿ ಬ್ಯಾಕ್ ಸಪೋರ್ಟ್ಗೆ ಸಿಕ್ಕುತ್ತೆ, ಮೇಲ್ಗಡೆ ಶೋಲ್ಡರ್ ಸಪೋರ್ಟ್ ಸಿಕ್ಕುತ್ತೆ ನಿಮಗೆ.
ಹ್ಞೂ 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 ಓಕೆ.
ಓಕೆನಾ? ಇದು ಬಂದ್ಬಿಟ್ಟು ನಿಮಗೆ 311 ಜೊತೆನಲ್ಲಿ ಬರುತ್ತೆ. ಇದು ಜೊತೆನಲ್ಲಿ ಇಲ್ಲ ನಿಮಗೆ ಕಾರ್ನರ್ ಮಾಡ್ಕೊಡಿ, 3-2 ಡಿವೈಡರ್ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡ್ತೀವಿ ನಾವು.
ಹಾಂ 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 ಸೊ ಆಪ್ಷನ್ ಇದೆ.
ಹೌದು, ಆಪ್ಷನ್ ಇದೆ, ಕಲರ್ಸ್ ಆಪ್ಷನು ಇದೆ, ಅವೈಲೇಬಲ್ ಇದೆ ಸರ್.
ಸೊ ಹಾಂ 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 ಹಾಂ
ಮತ್ತು ಇದೆಲ್ಲ ಬಂದ್ಬಿಟ್ಟು washable cloth sir, washable imported material ಅಂದ್ಬಿಟ್ಟು ವಾಶ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆ ಥರ ಇಲ್ಲ, ವಾಷಬಲ್ ಕ್ಲಾತ್ಸು.
ವಾಷಬಲ್ಲ? ಇದೆಲ್ಲ ಪಾಲಿಪಿಲ್ ಅಲ್ವಾ ಸರ್ ಇದು?
ಹೌದು ಸರ್, ಕಂಪ್ಲೀಟಾಗಿ ರಿಲಯನ್ಸ್ ಪಾಲಿಫಿಲ್ನ ಮಾಡಿದ್ದೀವಿ.
ಹಾಂ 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 ಹಾಂ
ಏನಕ್ಕೆ ಅಂದರೆ ನಾವು ಇದು ಒಳಗಡೆ ಬಂದ್ಬಿಟ್ಟು ರೌಂಡ್ ರೌಂಡ್ ಆಗುತ್ತೆ ಅಲ್ವಾ, ಆ ಥರ ಏನೂ ಆಗಲ್ಲ ಇದರಲ್ಲಿ.
ಹೌದು.
ಇದು ಲೈಫ್ ಟೈಮ್ ಥರ ನಿಮಗೆ ಯೂಸ್ ಆಗುತ್ತೆ ಪಾಲೀಸು.
ಹಾಂ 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 ಯೂಸ್ ಆಗುತ್ತೆ. ಇದು ಯಾವ ಥರ ಬಟ್ಟೆ ಹಾಕಿರೋದು ಸರ್ ಇದು ಮೇಲ್ಗಡೆ?
ಹೌದು ಸರ್, ಇದು ಬಂದ್ಬಿಟ್ಟು ನಿಮಗೆ ಇಂಪೋರ್ಟೆಡ್ ಮೆಟೀರಿಯಲ್ಸ್ ಇದು.
ಇಂಪೋರ್ಟೆಡ್ ಇದು ಕ್ಲಾತ್ ಇದು?
ಇದು ಸ್ವೆಟ್ ಬಟ್ಟೆ ಇದು.
ಹಾಂ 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 ಹಾಂ
ಓಕೆನಾ? ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಏನಂದರೆ 5 ಇಯರ್ಸ್ ಆಫ್ ವಾರಂಟಿ ನಾವು ಏನು ಕೊಡ್ತಾ ಇದೀವಿ, 5 ಇಯರ್ಸ್ ಇಲ್ಲ ನಿಮಗೆ 6-7 ಇಯರ್ಸ್ ಎಷ್ಟು ಬೇಕೋ ಅಷ್ಟು ಕಂಟಿನ್ಯೂ ಆಗುತ್ತೆ, based on your maintenance sir.
okay okay. ಇದ್ರ ಬೆಲೆ ಎಷ್ಟಾಗುತ್ತೆ ಸರ್ ಇದು?
ಇದು ಬಂದ್ಬಿಟ್ಟು ನಿಮಗೆ 35,000 ಆಗುತ್ತೆ ಸರ್.
35,000.
ಹೌದು ಸರ್.
ಬಟ್ ಇವತ್ತು ಎಲ್ಲದಕ್ಕೂ ಒಂದು ಆಫರ್ ಕೊಡ್ತಾ ಇದ್ದೀವಿ.
ಹೌದು ಸರ್, ಆಫರು ಈ ಜೊತೆನಲ್ಲಿ ನಾನು ಹೇಳಿದ್ದೀನಿಲ್ವಾ, ಒಂದು ಬಂದ್ಬಿಟ್ಟು ನಿಮಗೆ ಪೂಜಾ ಮಂದಿರ್, ಇಲ್ಲ ಅಂದರೆ ನಿಮಗೆ ಒಂದು ಸ್ಮಾಲ್ ಸ್ಟೋರೇಜ್ ಸಿಗ್ಬಿಡುತ್ತೆ.
ಹಾಂ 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 ಸ್ಟೋರೇಜ್ ಸಿಗ್ಬಿಡುತ್ತೆ. ಇಲ್ಲಿ ಎದುರುಗಡೆ ಇದೆ ಅಲ್ಲ, ಮೇಲ್ಗಡೆ ಇರೋ ಪೂಜಾ ಮಂದಿರ, ಇಲ್ಲಾಂದ್ರೆ ಕೆಳಗಡೆ ಇರೋ ಸ್ಟೋರೇಜು.
ಹೌದು ಹೌದು ಸರ್, ಅದೇ ಸರ್. ಹೌದು, ಕೆಳಗಡೆ ಇರೋ ಸ್ಟೋರೇಜ್. ಹೌದು, ಮಾಡ್ಕೋಬೋದು ಸರ್.
ಶೂರಾಕ್ ಥರನೂ ಯೂಸ್ ಮಾಡ್ಕೋಬೋದಲ್ವ ನಾವು ಇದನ್ನು?
ನೀವು ಸ್ಟೋರೇಜ್ ಮಾಡ್ಕೋಬೋದು, ಶೂ ರ್ಯಾಕ್ ಮಾಡ್ಕೋಬೋದು, ಆಪ್ಷನ್ ಇದೆ
ಆಪ್ಷನ್ ಇದೆ. ಬನ್ನಿ ಸರ್, ನೆಕ್ಸ್ಟ್ ನೋಡೋಣ. ಸರ್, ಈ ಕಡೆ ಯಾವ್ದು ನೋಡ್ತಾ ಇದ್ದೀವಿ?
ಸರ್. ಅಡ್ಜಸ್ಟಬಲ್ sofa ನೋಡ್ತಾ ಇದ್ದೀವಿ.
ಹಾಂ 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 ಹಾಂ
ಅಗೇನು ಇದು ಬಂದ್ಬಿಟ್ಟು ನಿಮಗೆ 3 ಸೀಟ್, 2 ಸೀಟ್ರ್ ಒಂದು ಕನ್ಸೋಲು, ಒಂದು ಸಿಂಗಲ್ ಸೀಟ್ರು, ಒಂದು ಕಾರ್ನರು, ಒಂದು 2 ಸೀಟ್ರು, ಒಂದು ಟೀಪಾಯ್, ಎರಡು ಪಫೀಸು.
ಓಕೆ. ಹ್ಞೂ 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 ಹ್ಞೂ
ಇದು ಕಂಪ್ಲೀಟಾಗಿ ಸೆಟ್ ನಿಮಗೆ ಜಸ್ಟ್ 45,000ಗೆ ಕೊಡ್ತಾ ಇದ್ದೀನಿ ಸರ್, ಎಲ್ಲ ಸೇರಿಸಿ ಸರ್.
ಎಲ್ಲ ಸೇರಿ
ಬಂದ್ಬಿಟ್ಟು ಇದು ಕ್ಲಾತ್ ಬಂದ್ಬಿಟ್ಟು ನಿಮಗೆ ಪ್ರೀಮಿಯಂ ಕ್ಲಾತು.
ತುಂಬ ಚೆನ್ನಾಗಿದೆ ಅಲ್ಲ ಸರ್ ಇದು ಕ್ಲಾತ್ ಇದು?
ಹೌದು ಸರ್, ಪ್ರೀಮಿಯಂ ಕ್ಲಾತು ನೋಡಿ, ಸ್ವೆಟ್ ಫ್ಯಾಬ್ರಿಕ್ ಥರ ಒಳಗಡೆ ನೋಡಿ ಸ್ಪಂಚಿಂಗ್ ಹೆಂಗಾಗುತ್ತೆ ನಿಮಗೆ.
ಹಾಂ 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 ಹಾಂ
Headresting of 7 to 8 layers of headresting ಆಗುತ್ತೆ ನಿಮಗೆ.
ತೋರಿಸಿ ಅದು ಮಾಡಿದ್ದು ಮಾಡಿ ಅದು.
ಇಲ್ಲಿ ನೋಡಿ, 7 to 8 layers, 1 2 3 4 5 6 7.
ಒಬ್ಬ ಚೆನ್ನಾಗಿದೆ ಸರ್ ಇದು.
7ಗೆ ಲಾಕ್ ಆಗುತ್ತೆ, 8ಗೆ ಓಪನ್ ಆಗುತ್ತೆ.
ಓಕೆ.
ಮತ್ತು ಇಲ್ಲಿ ಬಂದ್ಬಿಟ್ಟು ಸ್ಟೋರೇಜ್ ಇರುತ್ತೆ ನಿಮಗೆ ಒಳಗಡೆ, ಒಂದು ಕಪ್ ಹೋಲ್ಡರ್ ಇರುತ್ತೆ ಬಂದ್ಬಿಟ್ಟು.
ಹ್ಞೂ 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 ಹ್ಞೂ
ಇದು ಸ್ಕ್ವೇರ್ ಟೀಪ್ ಇದೆ, ಮತ್ತು ರೌಂಡ್ ಬೇಕಂದ್ರೆ ರೌಂಡ್ ಮಾಡ್ತೀವಿ, ರೆಕ್ಟಾಂಗಲ್ ಬೇಕಂದ್ರೆ ರೆಕ್ಟಾಂಗಲ್ ಬರ್ತೀವಿ. ಕಸ್ಟಮೈಸೇಷನಲ್ಲಿ ಎನಿಥಿಂಗ್ ಅವೈಲೇಬಲ್. ಈ ಟೀಪೈನ ಫ್ರೀಸ್ ಜೊತೆನಲ್ಲಿ ಬಂದ್ಬಿಡುತ್ತೆ.
ಜೊತೆಲೇ ಬಂದ್ಬಿಡುತ್ತೆ.
ಹೌದು ಸರ್.
ಜೊತೆಲಿ ಎರಡು ಪಪ್ಪಿ ಕೊಡ್ತೀರಾ?
ಎರಡು ಪಫೀಸ್ ಇಲ್ಲಿ ಇದೆ ನೋಡಿ ಸರ್, ಎರಡು ಪಫೀಸ್ ಬಂದ್ಬಿಡುತ್ತೆ ಇದು.
Okay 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 okay, super sir.
ಓಕೆನಾ? ಹಂಗೆ ಜೊತೆನಲ್ಲಿ ಈ ಮಾಡೆಲ್ ನೋಡಿ ಸರ್. ಈ ಮಾಡೆಲ್ ಬಂದ್ಬಿಟ್ಟು ನಿಮಗೆ again higher end model, fish model ಅಂತೀವಿ ಇದಕ್ಕೆ, ಫಿಶ್ ಮಾಡೆಲ್ ಅಂತೀವಿ ಇದಕ್ಕೆ.
Fish model ಇದು? ಹಾಂ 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 ಹಾಂ
ಇದೆಲ್ಲ ಹ್ಯಾಂಡ್ ಸ್ಟಿಚಿಂಗ್ ಮಾಡಿರೋದು ನಾವು.
ಓಕೆ.
ಇವಾಗ ಬಂದ್ಬಿಟ್ಟು ಕ್ವಿಂಟ್ ಬಟ್ಟೆ ಅಂದ್ಬಿಟ್ಟು ಬರ್ತಾ ಇದೆ, ಆಟೋಮೆಟಿಕ್ ಆಗಿ ಸ್ಟಿಚಿಂಗ್ ಆಗಿರೋ ಬಟ್ಟೆಸ್ ಬರ್ತಾ ಇದೆ.
ಹಾಂ ಹಾಂ ಸರಿ.
ಆ ಥರ ಇಲ್ಲ, ನಾವು ಇದು ಬಂದ್ಬಿಟ್ಟು ಹ್ಯಾಂಡ್ನಲ್ಲಿ ಸ್ಟಿಚ್ ಮಾಡಿರೋದು ಬಟ್ಟೆಸು.
ಸ್ಟಿಚ್ ಮಾಡಿರೋದು ಇದು ತುಂಬ ಚೆನ್ನಾಗಿದೆ ಸರ್ ಇದು.
ಹೌದು ಸರ್. ಮತ್ತೆ ಇದರಲ್ಲಿ ಬಂದ್ಬಿಟ್ಟು ನೋಡಿ, ಸ್ಟಿಚಿಂಗ್ನಲ್ಲಿ ಅಂದ್ರೂ 10 mm ಥ್ರೆಡ್ಸ್ನ ಯೂಸ್ ಮಾಡಿದೀವಿ ನಾವು.
ಓಕೆ.
ಸೊ that ನಿಮ್ಗೆ ಏನಾಗುತ್ತೆ, ಥ್ರೆಡ್ಸ್ ಕಿತ್ತೋಗೋದು ಚಾನ್ಸಸ್ ಇರಲ್ಲ ನಿಮಗೆ.
ಹಾಂ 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 ಹಾಂ
ಮತ್ತೆ ನಿಮಗೆ ಹೆಡ್ ರೆಸ್ಟಿಂಗ್ ಅಗೇನ್ ನಿಮಗೆ 8 layers of head resting ಬರುತ್ತೆ ಇದಕ್ಕೂ. ಮತ್ತೆ ಕ್ವಾಲಿಟಿ, ಕ್ಲಾತ್ದು ಕ್ವಾಲಿಟಿ ನೋಡಿ ಸರ್ ಹೆಂಗಿರುತ್ತೆ ನಿಮಗೆ.
ಹಾಂ ಹಾಂ ಹಾಂ
ಟಚ್ ಮಾಡಿದ್ರೆ, ಫೀಲ್ ಮಾಡಿದ್ರೆ ಗೊತ್ತಾಗುತ್ತೆ. ಏನಂದ್ರೆ ಕಸ್ಟಮರ್ಗೆ ನಾನು ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ, ಬಂದ್ಬಿಟ್ಟು ಕೂತ್ಕೊಂಡು ಫೀಲ್ ಮಾಡಿಬಿಟ್ಟು ಪರ್ಚೇಸ್ ಮಾಡಿ ಸರ್.
ಹಾಂ ಹಾಂ ಅಲ್ವಾ?
ಹೌದು.
ಕರೆಕ್ಟಾಗಿ ಹೇಳಿದ್ರಿ ಸರ್ ಇದು. ಸರ್ ಹಾಂ ಹಾಂ
ಮತ್ತೆ ಬಂದ್ಬಿಟ್ಟು ಈ ಜೊತೆನಲ್ಲಿ ನಿಮಗೆ ನೋಡಿ ಒಂದು ಸ್ಟೋರೇಜ್ ಟೀಪೈ ಬರುತ್ತೆ ನಿಮಗೆ, fish model storage teapoy ಇದು.
ಫಿಶ್ ಮಾಡೆಲ್ ಸ್ಟೋರೇಜು ಇದ್ರ.
ಹೌದು. ಮತ್ತೆ ಇದು ಎರಡು ಪಫೀಸ್ ಸಿಕ್ಬಿಡುತ್ತೆ ಜೊತೆನಲ್ಲಿ.
ಹಾಂ, ಎರಡು ಪಪ್ಪೀಸ್ ಕೊಡ್ತೀರಾ?
ಹೌದು ಸರ್.
ಓಕೆ. ಆ್ಯಂಡ್ ಇದಕ್ಕೆ ಪ್ರೈಸ್ ಹೇಳಿಲ್ಲ ನೀವು ಇದಕ್ಕೆ.
ಇದು ಕಂಪ್ಲೀಟ್ ಸೆಟ್ 55,000 ಆಗುತ್ತೆ ನಿಮಗೆ, 55,000 ಆಗುತ್ತೆ.
ಹಾಂ, ಹ್ಞೂ
ಇಲ್ಲ ನೀವು ಪ್ರೀಮಿಯಂ ಕ್ವಾಲಿಟಿ ಕ್ಲಾತ್ ಬೇಡ ನನಗೆ ಸ್ಟ್ಯಾಂಡರ್ಡ್ ಕ್ಲಾತ್ ಹಾಕಿ ಅಂದರೆ 50 ಆಗುತ್ತೆ.
50 ಆಗುತ್ತೆ.
ಹೌದು ಸರ್.
ಸೊ ಇದ್ರ ಬೆಲೆ ಎಷ್ಟಾಗುತ್ತೆ ಸರ್ ಇದು?
ಇದು 45 ಆಗುತ್ತೆ ನಿಮಗೆ, ಅಗೇನ್ ಪ್ರೀಮಿಯಂ ಕ್ವಾಲಿಟಿ ಕ್ಲಾತ್ನಲ್ಲಿ ಇರೋದು. ಇಲ್ಲ ನನಗೆ ಸ್ಟ್ಯಾಂಡರ್ಡ್ ಕ್ಲಾತನ್ನು ಹಾಕ್ಕೊಡಿ ಅಂದ್ಬಿಟ್ಟು ಹೇಳಿದ್ರೆ ಡಿಪೆಂಡ್ ಆನ್ ಕಸ್ಟಮರ್, ನಾವು ಕ್ಯಾಟ್ಲಾಗ್ ಕೊಡ್ತೀವಿ ಕಸ್ಟಮರ್ಗೆ, ಅವ್ರು ಸೆಲೆಕ್ಟ್ ಮಾಡ್ಕೊಳ್ಳಿ, ಅವ್ರಿಗೆ ಪ್ರೀಮಿಯಂ ಬೇಕಾ ಇಲ್ಲ ಸ್ಟ್ಯಾಂಡರ್ಡ್ ಬೇಕಾ ಅಂದ್ಬಿಟ್ಟು.
ಹಾಂ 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 ಓಕೆ. ಹಾಂ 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 ಇದಕ್ಕೇನು ಫ್ರೀ ಕೊಡ್ತಾ ಇದ್ದೀರಾ ಇದ್ರ ಜೊತೆಲಿ?
ಸರ್ ಇದು 45,000 ಜೊತೆಯಲ್ಲಿ ನಿಮಗೆ ಬಂದ್ಬಿಟ್ಟು ಒಂದು wardrobe ಫ್ರೀ ಬರ್ತಾ ಇದೆ, 2 ಡೋರ್ಸ್ wardrobe.
ಹಾಂ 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 ಸೊ ಅಲ್ಲಿದೆ ಅಲ್ಲ, ಹಾಂ ಕಾಣಿಸ್ತಾ ಇದೆ ಬಿಡಿ ಸರ್.
ಓಕೆನಾ?
2 door wardrobe.
ಹೌದು
ಓಕೆ. ಆಮೇಲೆ ಇದ್ರ ಜೊತೆ 55
ಸರ್. 55 ಜೊತೆಯಲ್ಲಿ ನಿಮಗೆ ಒಂದು queen size cot non storage ಸಿಗ್ಬಿಡುತ್ತೆ ನಿಮಗೆ.
ಸಿಗ್ಬಿಡುತ್ತೆ.
ಹೌದು ಹೌದು ಹೌದು.
ಸ್ಟಾರ್ಟಿಂಗಲ್ಲಿ ಹೈಲೈಟಲ್ಲಿ ಹೇಳಿದ್ರಲ್ಲ, ಅದು ಫ್ರೀ ಆಗಿ ಕೊಟ್ಬಿಡ್ತೀರಾ 10,500.
ವರ್ತ್ ಆಫ್ 10,500. ಹೌದು ಸರ್,
ಸೊ ಹಂಗಾದ್ರೆ ನಿಮ್ಗೆ ಇದು ಆಲ್ಮೋಸ್ಟ್ 45 ಇದ್ದಂಗೆ ಆಯ್ತಲ್ವಾ ಸರ್ ಇದು?
ಹೌದು ಸರ್. 45 ಬಿದ್ದೋ ಎಂತಾಯಿತು. ಮತ್ತೆ ನಿಮಗೆ ಕ್ವಾಲಿಟಿ ಕ್ಲಾತ್ನ ಬಂದ್ಬಿಟ್ಟು ಹೈಯರ್ ಎಂಡ್ ಕ್ಲಾತ್ ಕೊಡ್ತಾ ಇರೋದು ನಾನು ನಿಮಗೆ
ಹಾಂ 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 ಕರೆಕ್ಟ್ ಸರ್. ಈ ಕ್ಲಾತ್ ತುಂಬಾ ಚೆನ್ನಾಗಿದೆ ಸರ್. ಏನು ಹೇಳ್ತಾರೆ ಸರ್ ಇದಕ್ಕೆ? ಇಂಪೋರ್ಟೆಡ್ ಇದು?
ಸರ್, ಇಂಪೋರ್ಟೆಡ್ ಕ್ಲಾತ್ಸ್. ನಾನು ಇವಾಗ ನಿಮಗೆ 3 ತೋರಿಸಿದ್ದೀನಿ.
ಹಾಂ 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 ಹಾಂ
ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಇಂಪೋರ್ಟೆಡ್ ಕ್ಲಾತ್ಸ್, ಇಂಪೋರ್ಟೆಡ್.
ಇಂಪೋರ್ಟೆಡ್ ಏನೇ? ಹಾಂ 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 ಹಾಂ
ಇವಾಗ ಇದರಲ್ಲಿ ನೋಡಿ ಸರ್, ಬುಗಾಟಿನಲ್ಲಿ ನಿಮಗೆ 3 ಸೀಟರ್ ಬರುತ್ತೆ, 2 ಸೀಟರ್ ಬರುತ್ತೆ, ಮತ್ತೆ ಒಂದು ರೆಕ್ಟ್ಯಾಂಗಲ್ ಟೀಪೈ ಮಾಡಿದೀವಿ.
ಬುಗಟ್ಟಿ. ಹ್ಞೂ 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 ಹ್ಞೂ
ಇಲ್ಲ ನಿಮಗೆ ಸ್ಕ್ವೇರ್ ಬೇಕು ಸ್ಕ್ವೇರ್ ಮಾಡ್ಕೋಬಹುದು, ರೌಂಡ್ ಬೇಕಂದ್ರೆ ರೌಂಡ್ ಮಾಡ್ಕೋಬಹುದು.
ಆಪ್ಷನ್ ಇದೆ.
ಜೊತೆನಲ್ಲಿ 2 ಪಫೀಸ್ ಕೊಡ್ತಾ ಇದೀವಿ.
ಓಕೆ,
ಇದು ಕಂಪ್ಲೀಟ್ ಸೆಟ್ ಬಂದ್ಬಿಟ್ಟು ನಿಮಗೆ 35,000ಗೆ ಮಾತ್ರ ಸಿಗ್ತಾ ಇದೆ ಸರ್.
35,000.
ಹೌದು ಸರ್,
ನೋಡಿ ವೀಕ್ಷಕರೇ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೂಪರ್ ಆಗಿದೆ ಸರ್ ಇದು.
ಹೌದು ಸರ್.
ಓಕೆ, ಹಾಂ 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 ಹಾಂ
35 ಜೊತೆನಲ್ಲಿ ಇದ್ರದ್ದು ಜೊತೆನಲ್ಲಿ ನಿಮಗೆ ಅಗೇನ್ ಸ್ಟೋರೇಜ್ ಅಲ್ಲಿದೆ ನೋಡಿ ಸರ್, ಮಂದಿರ್ ಅಥವಾ ಸ್ಟೋರೇಜ್ ಬಾಕ್ಸ್ ತಗೋಬಹುದು.
ಇದೆರಡರಲ್ಲಿ ಯಾವ್ದು ಬೇಕಾದ್ರೂ ಒಂದು ತಗೋಬೋದು.
ಹೌದು ಹೌದು ಸರ್, ಆಪ್ಷನ್ ಇದೆ ಸರ್.
ಓಕೆ, ಸೊ ಇದು ಆಪ್ಷನ್ ಕೊಡ್ತಾ ಇರುವಂಥದ್ದು ಸರ್. ಇದಕ್ಕೆ ಇದರಲ್ಲೂ ನೀವು ಮುಡ್ಡೆ ಅಲ್ವಾ ಕಂಪ್ಲೀಟ್ ಆಗಿ?
ಸರ್ ಕಂಪ್ಲೀಟ್ ನಮ್ಮ ಹತ್ರ ಎಲ್ಲ ನೀಮ್ ವುಡ್ಡೆ.
ಹಾಂ ಹಾಂ
ಜಸ್ಟ್ ಅದು 9,000 ರುಪೀಸ್ sofa ನಾನು ಏನು ತೋರಿಸಿದ್ದೀನಿ, 12,500 ಏನು ತೋರಿಸಿದ್ದೀನಿ, ಅದು ಎರಡಕ್ಕೆ ಮಾತ್ರ ಸಿಲ್ವರ್ ವುಡ್ ಬರ್ತಾ ಇದೆ, ಮಿಕ್ಕಿದೆಲ್ಲ ನೀಮ್ ವುಡ್ಡೆ ಬರುತ್ತೆ ನಿಮಗೆ.
ಹಾಂ ಹಾಂ ಎಲ್ಲ ನೀವು ಮುಡ್ಡೆನೆ.
ಎಲ್ಲ ನೀಮ್ ವುಡ್, 40 ಡೆನ್ಸಿಟಿ ಫಾರ್ಮಿಂಗು ಮತ್ತು 3 inches of elastic belt ಬರುತ್ತೆ based on your weight
Okay, ಬನ್ನಿ ಸರ್, ಮುಂದೊಂದು ತೋರಿಸ್ಬಿಡೋಣ.
sir. ಮತ್ತೆ ಇನ್ನೊಂದು ನೋಡಿ, ಬೆಂಟ್ಲಿ ಮಾಡಲ್ಲು, ಬೆಂಟ್ಲಿ ಅಂತೀವಿ ಇದಕ್ಕೆ.
ಬೆಂಟ್ಲಿ. ಹಾಂ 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 ಹಾಂ
ಇದು ಕಾರ್ನರ್ ಸೈಡ್ನಲ್ಲಿ ಎಲ್ಲ ಚೆಸ್ಟರ್ಸ್ ಮಾಡಿದ್ದೀವಿ. ಕಪ್ ಹೋಲ್ಡರ್ 2 ಹ್ಯಾಂಡಲ್ನಲ್ಲಿ ಬಂದ್ಬಿಡುತ್ತೆ ನಿಮಗೆ.
ಹೌದು. ಹ್ಞೂ ಹ್ಞೂ
ಮತ್ತೆ again 7 to 8 layers of ನಿಮಗೆ ಹೆಡ್ ರೆಸ್ಟ್ ಬಂದ್ಬಿಡುತ್ತೆ.
ಓಕೆ,
ಇದ್ರದ್ದು ಫೀಲಿಂಗ್ ನೋಡಿ ಸರ್ ಹೆಂಗಿರುತ್ತೆ ಟಚ್ ಮಾಡಿಬಿಟ್ಟು.
ಇದು ಬಟ್ಟೆ ತುಂಬ ಚೆನ್ನಾಗಿದೆ ಸರ್ ಇದ್ರದ್ದು.
ಮತ್ತೆ ಇದ್ರದ್ದು ಕೆಳಗಡೆದು ನೋಡಿ ಫಾರ್ಮಿಂಗು ಆಲ್ಮೋಸ್ಟ್ ನಿಮಗೆ 10 ಇಂಚಸ್ ಆಫ್ ಫಾರ್ಮಿಂಗ್ ಮಾಡಿದ್ದೀವಿ ಇದು, ಓಕೆನಾ
ಬಾ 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 ಬಾ, ಚೆನ್ನಾಗಿದೆ ಸರ್. ಎಷ್ಟು ಇಂಚು, ಎಷ್ಟು ಡೆನ್ಸಿಟಿ ಇದು?
ಸರ್? ಇದೆಲ್ಲ ಕಂಪ್ಲೀಟ್ ಆಗಿ 40 ಡೆನ್ಸಿಟಿದು.
40 ಡೆನ್ಸಿಟಿನಾ?
ನಿಮ್ಮ ಕಸ್ಟಮರ್ಗೆ ಏನಾಗುತ್ತೆ ಅಂದರೆ ಎವ್ರಿ ಮಾಡೆಲ್ನಲ್ಲಿ ಒಂದೊಂದು ಟೈಪ್ ಆಫ್ ಸ್ಟ್ರಕ್ಚರ್ ಇರುತ್ತೆ. ಸೊ ಅದಕ್ಕೆ ಏನಾದ್ರು ನಿಮಗೆ ಕಾಸ್ಟಿಂಗ್ ಡಿಫ್ರೆನ್ಸ್ ಬರ್ತಾ ಇರೋದು.
ಓಕೆ, ಸೂಪರ್ ಸೂಪರ್ ಸರ್.
ಇಲ್ಲ ಅದು ಯಾಕೆ 55, ಇದು ಯಾಕೆ 55, ಅದು ಯಾಕೆ 45 ಅಂದರೆ ಎಲ್ಲ ಬಂದ್ಬಿಟ್ಟು ಒಳಗಡೆದು ಮೆಟೀರಿಯಲ್ಸ್ ಚೇಂಜ್ ಆಗಿರುತ್ತೆ, ಫ್ರೇಮ್ಸ್ ಚೇಂಜ್ ಆಗಿರುತ್ತೆ, ಓಕೆನಾ?
ಹಾಂ ಹಾಂ ಓಕೆ.
ಫಾರ್ಮ್ ಮಾತ್ರ ನಿಮಗೆ 4 ಇಂಚಸ್ ಬ್ಲಾಕ್ ಬರುತ್ತೆ. ಆ 4 ಇಂಚಸ್ ಬ್ಲಾಕ್ನಲ್ಲಿ ಇವಾಗ 12 ಇಂಚಸ್ ಹೆಂಗೆ ಹಾಕ್ತೀರಾ ಅಂದ್ಬಿಟ್ಟು ಕೇಳ್ತಾರೆ.
ಹಾಂ ಹಾಂ ಹಾಂ
4 ಇಂಚಸ್ ಬ್ಲಾಕ್ನ 2 2 ಮಾಡಿಬಿಟ್ಟು ನಿಮಗೆ 12 ಇಂಚಸ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇಲ್ಲಾಂದರೆ ಡೈರೆಕ್ಟಾಗಿ 5 5 ಇಂಚಸ್ದು ಬ್ಲಾಕ್ ಬರುತ್ತೆ, 5 ಇಂಚಸ್ ಬ್ಲಾಕ್ಸ್ ಹಾಕ್ತೀವಿ.
ಓಕೆ. ಸೊ ಇದ್ರ ಜೊತೆ ಇದು ಪಪ್ಪೀಸ್ ಬತ್ತೇನಾ?
ಇದ್ರ ಜೊತೆಯಲ್ಲಿ ಅಗೇನ್ ನಿಮಗೆ ಸ್ಟೋರೇಜ್ ಟೀಪೈ ಬಂದ್ಬಿಡುತ್ತೆ, ನಿಮಗೆ 2 ಪಫೀಸ್ ಬಂದ್ಬಿಡುತ್ತೆ, ಓಕೆನಾ?
ಓಕೆ, ಹಾಂ ಹಾಂ
ಕಂಪ್ಲೀಟ್ ಆಗಿ ನಿಮಗೆ ಇದು 55,000 ಆಗುತ್ತೆ ಸರ್.
ಇದು 55.
ಹೌದು ಸರ್.
ಹಂಗಾದ್ರೆ ಇದ್ರ ಜೊತೆಲೂ cot ಕೊಡ್ತೀರಾ?
ಇದ್ರ ಜೊತೆನಲ್ಲಿ cot ಫ್ರೀ ಆಗಿರುತ್ತೆ ಸರ್.
cot ಫ್ರೀ ಇದೆ ಅಲ್ವಾ?
ಹೌದು ಸರ್.
ಬನ್ನಿ ಸರ್, ಒಂದು ಇಟಾಲಿಯನ್ ಮಾಡೆಲ್ ತೋರಿಸ್ಬಿಡೋಣ.
ಸರ್ ಇಟಾಲಿಯನ್ ಮಾಡೆಲ್ ನಿಮಗೆ ಇದು ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಬ್ಯಾಕ್ ಸೈಡ್ ಬಂದ್ಬಿಟ್ಟು 3 ಸೀಟರ್ ಬರುತ್ತೆ ನಿಮಗೆ, ಈ ಸೈಡ್ ಬಂದ್ಬಿಟ್ಟು 2 ಸೀಟರ್ ಬರುತ್ತೆ ನಿಮಗೆ.
ಹಾಂ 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 ಓಕೆ. ಹ್ಞೂ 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 ಓಕೆ.
ಮತ್ತೆ ಒಂದು ಡಿವೈಡರು, ಒಂದು ಟೀಪಾಯ್. ಇದು ಕಂಪ್ಲೀಟ್ ಬೇಸ್ ಬಂದ್ಬಿಟ್ಟು ನಿಮಗೆ ಟೀಕಿನಲ್ಲಿ ಮಾಡಿರೋದು ಬೇಸ್.
ಹ್ಞೂ ಹ್ಞೂ ಈ ಬೇಸ್ ತೋರಿಸ್ಬಿಡ್ತೀನಿ ರೀ ಸರ್.
ಹೌದು, ಬೇಸ್ ಕಂಪ್ಲೀಟ್ ಟೀಕ್ನಲ್ಲಿ ಮಾಡಿರೋದು.
ಇವೆಲ್ಲ ಟೀ ಕೂಡ. ಹಾಂ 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 ಹಾಂ
ಮತ್ತೆ ಹೈಟ್ ಬಂದ್ಬಿಟ್ಟು ಬೇಸ್ದು ನಾವು ಆಲ್ಮೋಸ್ಟ್ 5 ಇಂಚಸ್ ಆಫ್ ಹೈಟ್ ಕೊಟ್ಟಿದ್ದೀವಿ.
ಓಕೆ, 5 ಇಂಚಸ್ಸು ಬೇಸಿಂದ ಅಲ್ವಾ?
ಹೌದು ಸರ್, ಕೆಳಗಡೆಯಿಂದ ಬೇಸಿಂದ. ಹೌದು.
ಹಾಂ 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 ಫ್ರೀ ಸಿಗುತ್ತೆ ನಮಗೆ ಅಲ್ವಾ ಕೆಳಗಡೆ?
ಮತ್ತೆ ಹೌದು ಸರ್, ಫ್ರೀ.
ಹೌದು.
ಮತ್ತೆ ನಿಮ್ಗೆ ಏನಂದ್ರೆ ಕ್ಲಾತ್ದು ಬಂದ್ಬಿಟ್ಟು ನಿಮಗೆ ಪ್ರೀಮಿಯಂ ಅಗೇನ್ ಇದು ಸೆಗ್ಮೆಂಟೇಷನ್.
ಹ್ಞೂ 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 ಹ್ಞೂ
ನನ್ನ ಹತ್ರ ಬಂದ್ಬಿಟ್ಟು ಏನೇನು ನಾನು ತೋರಿಸ್ತಾ ಇದ್ದೀನಿ ಇದೆಲ್ಲ ಪ್ರೀಮಿಯಂ ಕ್ಲಾತ್ ಸರ್.
ಹ್ಞೂ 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 ಹ್ಞೂ
ನನ್ನ ಹತ್ರ ಸ್ಟಾರ್ಟಿಂಗ್ ಕ್ಲಾತ್ ನಾನು ಹಾಕಲ್ಲ. ಸ್ಟಾರ್ಟಿಂಗ್ ಕ್ಲಾತ್ ಹಾಕಕ್ಕೆ ಹೋಗಿದ್ರೆ ಓಕೆನಾ, ಎಕ್ಸಾಕ್ಟ್ ಆಗಿ 5 ಇಯರ್ಸ್ಗೆ ನಿಮಗೆ ವಾರಂಟಿ ಎಕ್ಸ್ಪೈರ್ ಆಗ್ಬಿಡುತ್ತೆ ಅದರಲ್ಲಿ.
ಹ್ಞೂ ಹ್ಞೂ ಓಕೆ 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 ಓಕೆ.
ಆಮೇಲೆ ನಿಮಗೆ ಇನ್ನೊಂದು ಬಂದ್ಬಿಟ್ಟು ಆಫ್ಟರ್ 5 ಇಯರ್ಸ್ ನೀವು ಏನಾದರೂ ಇಲ್ಲ ನನಗೆ ಇದು ಮಾಡಬೇಕಂದ್ರೆ ಅದು ಪಾಸಿಬಿಲಿಟಿ ಇಲ್ಲ.
ಹಾಂ ಹಾಂ
ಪ್ರೀಮಿಯಂ ಕ್ಲಾತ್ನಲ್ಲಿ ಆ ಥರ ಇಲ್ಲ.
ಹಾಂ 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 ಹಾಂ
5 years to 7 years ಆರಾಮಾಗಿ ಯೂಸ್ ಮಾಡ್ಕೋಬೋದು ನೀವು.
ಯೂಸ್ ಮಾಡ್ಬೋದು ಅಂತೀರಾ?
ಹೌದು. ಮತ್ತು ಇನ್ನೊಂದು ಮಾಡಲ್ ನೋಡಿ, ಈ ಮಾಡಲ್ಲು ತಲ್ವಾರ್ ಮಾಡಲ್ ಸರ್.
ಹಾಂ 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 ಬೆಲೆ ಎಷ್ಟಾಗುತ್ತೆ ಸರ್ ಇದ್ರದ್ದು?
ಇದರಲ್ಲಿ ಬ್ಯಾಕ್ ನೋಡಿ ಸರ್ ಹೆಂಗಿದೆ ಸರ್. ಇದು ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ ಆಗಿ 75,000 ರುಪೀಸ್ ಆಗುತ್ತೆ ಇದು.
75 ಆಗುತ್ತಾ ಇದು?
ಹೌದು, 75 ಆಗುತ್ತೆ ಸರ್.
ಪ್ರೀಮಿಯಮ್ ಅಲ್ವಾ ಇದು?
ಪ್ರೀಮಿಯಂ 1,10,000 ರುಪೀಸ್ ಮಾರ್ಕೆಟ್ನಲ್ಲಿ ಕೊಡ್ತಾ ಇದ್ದಾರೆ.
ಹಾಂ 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 ಓಕೆ.
ನಾವು ಜಸ್ಟ್ 75,000ಗೆ ಕೊಡ್ತಾ ಇರೋದು
ಸೊ 1 ಲ್ಯಾಕ್ ಮೇಲೆ ಇದೆ ಸರ್. ಆಲ್ಮೋಸ್ಟ್ ಇಟಾಲಿಯನ್ ಮಾಡೆಲ್ ಅಲ್ಲ, 1 ಲ್ಯಾಕ್ ಮೇಲೆ ಇರುತ್ತೆ.
ಸರ್. ಇಟಾಲಿಯನ್ ಮಾಡಲು ಬೇಸ್ ಮೇನ್ ಏನಂದ್ರೆ ಬೇಸೇ ಸರ್ ಇದ್ರದ್ದು.
ಹಾಂ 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 ಹಾಂ
ಬೇಸೇ ಬಂದ್ಬಿಟ್ಟು ನಮಗೆ 25,000 ರುಪೀಸ್ ಬೇಸ್ ಬೀಳುತ್ತೆ ಸರ್.
ಓಕೆ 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 ಓಕೆ
ಇಲ್ಲ ನನಗೆ ಬೇಸ್ ಬೇಡ, ನೀವು ಜಸ್ಟ್ ನಾರ್ಮಲ್ ಲೆಗ್ಸ್ ಹಾಕ್ಕೊಡಿ ಅಂದರೆ ಇದು ಡೈರೆಕ್ಟಾಗಿ 25,000 ಕಡಿಮೆ ಮಾಡ್ಬಿಡ್ತೀನಿ ನಾನು.
ಹಾಂ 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 ಕಮ್ಮಿ ಮಾಡಿಬಿಡ್ಬೋದಾ ಇದರಲ್ಲಿ?
ಹೌದು
ಓಕೆ, ಅಂದರೆ 50,000 ರೂಪಾಯಿಗೆ ಕೊಟ್ಬಿಡ್ಬೋದು ಇದನ್ನು ಬೇಕಾದರೆ.
ಹೌದು, 50,000 ಕೊಟ್ಬಿಡ್ಬೋದು. ಬೇಸ್ ಬೇಡ ನನಗೆ ಡೈರೆಕ್ಟಾಗಿ ಇದೇ ಮಾಡಿ ಅಂದರೆ 50,000 ಬಂದ್ಬಿಡುತ್ತೆ.
ಸರ್ ಇದ್ರ ಬಂದ್ಬಿಡುತ್ತೆ ಸರ್. ಇದಕ್ಕೂ ಕೂಡ ಕಾರ್ಡ್ ಫ್ರೀ ಅಲ್ವಾ ಇದು?
ಹೌದು ಸರ್, ಇದಕ್ಕೂ ಕೂಡ cot ಫ್ರೀ ಸಿಗುತ್ತೆ.
ಹಾಂ, ಬನ್ನಿ ಇಲ್ಲೊಂದು ತೋರಿಸ್ಬಿಡೋಣ.
ಮತ್ತು ಇದು ನೋಡಿ ಸರ್, ತಲ್ವಾರ್ ಮಾಡಲು, ತಲ್ವಾರ್ ಅಂತೀವಿ ಇದಕ್ಕೆ.
ತಲ್ವಾರ್ ಮಾಡೆಲ್ ಅಂತನಾ? ಹಾಂ ಹಾಂ
ಏನಕ್ಕೆ ಅಂದರೆ ಈ ಸೈಡ್ನಲ್ಲಿ ನೋಡಿ ಚಾಪ್ಲಾಸ್, ತಲ್ವಾರ್ ಟೈಪ್ ಆಫ್ ಚಾಪ್ಲಾಸ್ ಕೊಟ್ಟಿದ್ದಾರೆ.
ಓಕೆ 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 ಹ್ಞೂ ಹ್ಞೂ ಹ್ಞೂ
ಸೊ ಅದು ಇದು ಬಂದ್ಬಿಟ್ಟು ನಿಮಗೆ ಕರೆಕ್ಟಾಗಿ 8 ಇಂಚಸ್ ಆಫ್ ಫಾರ್ಮಿಂಗ್ ಕೊಟ್ಟಿದ್ದೀವಿ.
ಕೆಳಗಡೆ 8 ಇಂಚಸ್ಸು
ಮತ್ತು ಈ ಒಂದು ಮಾಡೆಲ್ಗೆ ಮಾತ್ರ ನಾವು ರಬ್ಬರೈಡ್ 40 ಡೆನ್ಸಿಟಿ ಫಾರ್ಮಿಂಗ್ಸ್ ಯೂಸ್ ಮಾಡಿದ್ದೀವಿ.
ರಬ್ಬರೈಸ್ಡ್.
ಹೌದು, ರಬ್ಬರೈಸ್ಡ್. ಮತ್ತು ಬ್ಯಾಕ್ ಸೈಡ್ನಲ್ಲಿ ನೋಡಿ ಪಾಲಿ ಫಿಲ್ಲಿಂಗ್ ಆಗಿರುತ್ತೆ ನಿಮಗೆ.
ಹಾಂ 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 ಹಾಂ
ಮತ್ತು 10 mm threads stitching ಆಗಿರುತ್ತೆ.
ಹಾಂ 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 ಓಕೆ.
ಓಕೆನಾ? ಇದು 3 ಸೀಟರ್, 2 ಸೀಟರ್ ಮತ್ತು ಒಂದು ಡಿವೈಡರ್ ಸಿಗುತ್ತೆ ಸರ್ ಇದ್ರ ಒಂದು ಡಿವೈಡರ್ ಕಂಪ್ಲೀಟ್ ಸೆಟ್.
3 ಸೀಟರ್ 2 ಸೀಟರ್ ಒಂದು ಡಿವೈಡರ್. ಓಕೆ.
ಇದು ಬಂದ್ಬಿಟ್ಟು 48,000 ಆಗುತ್ತೆ ಇದು.
ಹಾಂ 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 ಹಾಂ
ಇದ್ರ ಜೊತೆನಲ್ಲಿ ನಿಮಗೆ ಅಗೇನ್ ಪೂಜಾ ಮಂದಿರ್ ಅಥವಾ ಸ್ಟೋರೇಜ್ದು ಒಂದು ಬಾಕ್ಸ್ ಫ್ರೀ ಸಿಗುತ್ತೆ.
ಸೊ ಅಲ್ಲಿದೆ ಅಲ್ಲ, ಅದೆರಡರಲ್ಲಿ ಒಂದು ಫ್ರೀ ತೊಗೊಬೋದು.
ಹೌದು ಸರ್, ಹೌದು, ತಗೋಬೋದು
ಓಕೆ, ಚೆನ್ನಾಗಿದೆ ಸರ್. ಬನ್ನಿ ಈ ಕಡೆ ತೋರಿಸ್ಬಿಡೋಣ. ಸೊ ಇಲ್ಲೇ sofa cum bed.
Sir. ಇದು sofa cum bed. ಎಲ್ಲರ ಕಸ್ಟಮರು ಲೈಕ್ ಫ್ಲ್ಯಾಟ್ಸ್ ಇರುತ್ತೆ ಮತ್ತು ಅಪಾರ್ಟ್ಮೆಂಟ್ಸ್ ಇರುತ್ತೆ, ಜಾಸ್ತಿ ಜಾಗ ಇರಲ್ಲ, ಅವರು ಕಸ್ಟಮರ್ಸ್ ಜಾಸ್ತಿ ಯೂಸ್ ಮಾಡೋದು.
ಹ್ಞೂ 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 ಹಾಂ ಹಾಂ
ಇದು ಬಂದ್ಬಿಟ್ಟು ನಿಮಗೆ ಕಂಪ್ಲೀಟ್ ಆಗಿ ಲಾಂಜರ್ ಬಂದ್ಬಿಡುತ್ತೆ. ಇದು ಒಳಗಡೆ ಸ್ಟೋರೇಜ್ ಬರುತ್ತೆ ನಿಮಗೆ ಒಂದು ಸ್ಟೋರೇಜು.
ತೋರಿಸಿ. ಓಕೆ,
ಇಲ್ಲ ನಿಮಗೆ ಲಾಂಜರ್ ಮಾಡ್ಕೋಬೇಕಂದ್ರೂ ಒಂದು ಲಾಂಜರ್ ಮಾಡ್ಕೋಬೋದು.
ಫಸ್ಟು ಲಾಂಜರ್ ಮಾಡಿ ತೋರಿಸಿ.
ಹೌದು, ಇದು ಲಾಂಜರು.
ಇದು ಲಾಂಜರ್ ಅಲ್ವಾ?
ಹೌದು ಸರ್, 3 ಜನ ಆರಾಮಾಗಿ ಕೂತ್ಕೊಂಡು ಒಂದು ಮೂವಿ ನೋಡ್ಕೋಬೋದು ಆರಾಮಾಗಿ 3 ಅವರ್ಸು, ಏನು ಪ್ರಾಬ್ಲಮ್ ಆಗಲ್ಲ.
ಓಕೆ.
ಮತ್ತು ಇದನ್ನು 40 ಡೆನ್ಸಿಟಿ ಫಾರ್ಮಿಂಗ್ಸ್ ಯೂಸ್ ಮಾಡಿರೋದು.
ಹ್ಞೂ ಹ್ಞೂ
ಮತ್ತು ಇಲ್ಲ ನಿಮಗೆ ಕಂಪ್ಲೀಟಾಗಿ ಬೆಡ್ಡೇ ಮಾಡಿಬಿಡ್ಬೇಕಂದ್ರೆ ನೋಡಿ ಈ ಥರ ಓಪನ್ ಮಾಡಿದ್ರೆ ಬೆಡ್ ಆಗಿಬಿಡುತ್ತೆ.
ಒಂದು ಕ್ವೀನ್ ಸೈಜ್ ಬೆಡ್ ಆಗೋಯ್ತಲ್ಲ ಸರ್ ಇದು?
ಕ್ವೀನ್ ಸೈಜ್ ಬೆಡ್ಡು ಸರ್. ಒಳಗಡೆ ಸೈಜ್ ಬಂದ್ಬಿಟ್ಟು 5 ಫೀಟ್ ಬರುತ್ತೆ ನಿಮಗೆ.
ಹಾಂ ಹಾಂ
ಮತ್ತು ಇಲ್ಲಿ ಒಳಗಡೆ ಸೈಜ್ 6.5 ಫೀಟ್ ಬರುತ್ತೆ ನಿಮಗೆ. ಮತ್ತು designs n number of designs available ಇದೆ ಇದರಲ್ಲಿ.
6.5ಗೆ 5 ಫೀಟ್ ಬರುತ್ತಾ? ಇದೆಲ್ಲ ಬೇರೆ ಡಿಸೈನ್ ಮಾಡಿಕೊಡ್ತೀರಾ?
ಹೌದು ಸರ್, ಬ್ಯಾಕ್ ಸೈಡ್ ಯಾವ ಡಿಸೈನ್ ಬೇಕು, ಹ್ಯಾಂಡಲ್ ಯಾವ ಡಿಸೈನ್ ಬೇಕು ನಿಮಗೆ, ಕ್ಲಾತ್ ಚೇಂಜ್ ಬೇಕಾ, ಇಲ್ಲ ಇದು ಹ್ಯಾಂಡಲ್ ಚಿಕ್ಕದು ಬೇಕಾ, ಅದೆಲ್ಲ ಮಾಡ್ಕೊಡ್ತೀವಿ ಸರ್.
ಹಾಂ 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 ಆಗುತ್ತೆ ಸರ್ ಇದು
ಇದು 35,000 ರುಪೀಸ್ ಆಗುತ್ತೆ ನಿಮಗೆ.
35,000.
ಹೌದು ಸರ್.
ಫ್ರೀ ಏನಾದರೂ ಇದೆಯಾ ಇದ್ರ ಜೊತೆಲಿ?
ಸರ್ ಇದ್ರ ಜೊತೆನಲ್ಲಿ ನಿಮಗೆ ಬಂದ್ಬಿಟ್ಟು ಅಗೇನು ಇದು ಒಂದು ಪೂಜಾ ಮಂದಿರ್ ಅಥವಾ ಅದು ಸ್ಟೋರೇಜ್ ಬಾಕ್ಸ್ ಕೊಡ್ಬೋದು.
ಹಾಂ ಹಾಂ ಸೊ ಇದು ನೋಡಿ ವೀಕ್ಷಕರೇ, ಈ ಪೂಜಾ ಮಂದಿರ ಇಲ್ಲ ಅಂತಂದರೆ ಸ್ಟೋರೇಜ್ ಬಾಕ್ಸು ಇದ್ರ ಜೊತೆಯಲ್ಲಿ ಫ್ರೀ. ಇದು ತೊಗೊಂಡ್ರೆ ಫ್ರೀ. ಸರ್ ಇನ್ನೊಂದು sofa cum bed ಇದೆ.
ಹೌದು ಸರ್. ಇನ್ನೊಂದು bed cum sofa cum bed ಇದೆ.
ಹಾಂ ಹಾಂ
ಇದು ಒಂದು ನೋಡಿ, ಇದು ಸ್ವಲ್ಪ ಈಸಿಯೆಸ್ಟ್ ವೇ.
ಓಕೆನಾ? 2 2 ಇದಾಗುತ್ತೆ.
ಹಾಂ ಹಾಂ
ಮತ್ತು ಇಲ್ಲಿ ಸ್ಟೋರೇಜ್ ಇರುತ್ತೆ, ಸ್ಟೋರೇಜ್ ಕೊಟ್ಟಿದ್ದೀನಿ.
ಇದ್ರೊಳಗಡೆ ಸ್ಟೋರೇಜ್ ಕೊಟ್ಟಿದ್ದೀರಾ?
ಇದು ಒಳಗಡೆ ಏನು ಸ್ಟೋರೇಜ್ ಬೇಕೋ ಆ ಸ್ಟೋರೇಜ್ ಹಾಕ್ಕೋಬೋದು
ಓಕೆ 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 ಓಕೆ. ಹಾಂ ಹಾಂ ಇದು ಪಾಲಿಪಿಲ್ ಅಲ್ವಾ ಸರ್ ಇದು ಕಂಪ್ಲೀಟಾಗಿ?
ಸರ್. ಟಚ್ ಮಾಡಿ ನೋಡಿ ಸರ್, ಹೆಂಗೆ ಫೀಲಿಂಗ್ ಇದೆ.
ಒಬ್ಬ ತುಂಬ ಒಳಗಡೆ ಸ್ಮೂತ್ ಆಗಿದೆ ಇದು.
ತುಂಬ ಒಳಗಡೆ ಹೋಗುತ್ತೆ. ಮತ್ತು ನೋಡಿ, ಕ್ಲೋಸ್ ಮಾಡೋಕ್ಕೆ ವೆರಿ ಈಸಿ ಇದ್ರ ಜೊತೆಯಲ್ಲಿ,
ಅಡ್ಜಸ್ಟಬಲ್ ಅಡ್ರೆಸ್ ಕೊಟ್ಟಿದ್ದೀರಾ. ಓ, ಇದು easy.
Very easy sir close ಮಾಡೋಕ್ಕೆ.
ಓಹೋ ಹೋ ಹೋ, ಚೆನ್ನಾಗಿದೆ ಸರ್ ಇದು.
ಮತ್ತು ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ಬರುತ್ತೆ ನಿಮಗೆ.
ಹಾಂ ಹಾಂ
ಮತ್ತು ನೋಡಿ, ಟಚ್ ಮಾಡಿದ್ರೆ ಹೆಂಗೆ ಫೀಲಿಂಗ್ ಇರುತ್ತೆ.
ತುಂಬಾ ಸ್ಮೂತ್ ಆಗಿದೆ ಸರ್ ಇದು.
ಬ್ಯಾಕ್ ಪೇನ್ಗೆ ಮತ್ತು ನಿಮಗೆ ರೆಸ್ಟ್ ಬೇಕಂದರೆ ಈ ಥರ sofa ನ ತಗೊಬಿಡ್ಬೇಕು ಸರ್.
ಹಾಂ ಹಾಂ ಸರ್, ಇದು ಎಷ್ಟಾಗುತ್ತೆ ಸರ್ ಇದು?
ಸರ್, ಇದು 40,000 ಆಗುತ್ತೆ ನಿಮಗೆ.
40,000.
ಹೌದು ಸರ್, ಸೇಮ್ ಸೇಮ್ ಅದೇ ಇರುತ್ತೆ ಸರ್.
ಇದ್ರ ಜೊತೆಲೂ ಸೇಮ್ ಅದೇ ಫ್ರೀ ಅಲ್ವಾ? ಅಲ್ಲೇ ಫ್ರೀ ಸಿಕ್ಕಿಡ್ತಿದ್ರೆ.
ಹೌದು
ಇದ್ರ ಬಗ್ಗೆ ಹೇಳಿ.
ಸರ್, IBM sofa ಅಂತೀವಿ ಇದಕ್ಕೆ, IBM Sir.
IBM. Okay.
ಇದರಲ್ಲಿ ಬಂದ್ಬಿಟ್ಟು ಇದು ಆ್ಯಕ್ಚುಲಿ ರಕ್ಲೈನರ್ಸ್ ಮಾಡಲು.
ಹ್ಞೂ ಹ್ಞೂ ಹ್ಞೂ
ಒಳಗಡೆ ರಕ್ಲೈನರ್ ಮಿಷಿನ್ಸ್ ಫಿಟ್ ಮಾಡಬೇಕು. ನಾವು ಮಿಷಿನ್ ಮಾತ್ರ ಫಿಟ್ ಮಾಡಿಲ್ಲ ಇದಕ್ಕೆ, ಡೈರೆಕ್ಟಾಗಿ ಮಾಡಿರೋದು.
ಹ್ಞೂ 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 ಓಕೆ.
ಮತ್ತು ಇವಾಗ ರಕ್ಲೈನರ್ ಫೀಲಿಂಗ್ ಹೆಂಗಿರುತ್ತೆ ಅದೇ ಫೀಲಿಂಗ್ ಕೊಡುತ್ತೆ ಇದು. ನೀವು ಕೂತ್ಕೊಂಡು ನೋಡಿದ್ರೆ ಇದು ನೋಡಿ ಎಷ್ಟು ಫೀಲಿಂಗ್ ಇದೆ.
ಹೌದಾ ಸರ್? ತೊಗೊಳ್ಳಿ ತೊಗೊಳ್ಳಿ, ಕ್ಯಾಮ್ರಾ ತೊಗೊಳ್ಳಿ, ಕ್ಯಾಮ್ರಾ ತೊಗೊಳ್ಳಿ.
ಮತ್ತು ಬ್ಯಾಕ್ ರೆಸ್ಟು
ನೀವು ಹೇಳಿದ್ಮೇಲೆ ನಾವು ನೋಡಲೇಬೇಕು ಸರ್.
ನೋಡಿ ಸರ್, ನಿಮಗೆ ಬ್ಯಾಕ್ ನೋಡಿ ಸರ್ ಹೆಂಗಿದೆ
ವಾ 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 ಸರ್, ನಿಜವಾಗ್ಲೂ ಕಂಫರ್ಟೇಬಲ್ ಆಗಿದೆ ಸರ್ ಇದು.
ಸರ್. ಮತ್ತೆ ಇದು ಬಂದ್ಬಿಟ್ಟು ನೀವು ಇವಾಗ ರೈಟ್ ಟು ಲೆಫ್ಟ್ ನಿಮಗೆ ತುಂಬ ಜಾಸ್ತಿ ಜಾಗ ಕೊಟ್ಟಿದ್ದೀವಿ ಸರ್.
ಸೂಪರ್. ಹಾಂ ಹಾಂ ಜಾಗ ಕೊಟ್ಟು ಫ್ರೀ ಕೊಟ್ಟಿದ್ದೀರಾ? ಹೌದು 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 ಹೌದು.
ಹೌದು, ಫ್ರೀಯಾಗಿ ಕೊಟ್ಟಿದ್ದೀವಿ. ತುಂಬ ಟೈಮ್ ಏನಾಗುತ್ತೆ ನಿಮಗೆ ಇವಾಗ ಮಾರ್ಕೆಟ್ನಲ್ಲಿ ಇದು ಎಲ್ಲ ಚಿಕ್ಕದು ಮಾಡಿಬಿಟ್ಟಿದ್ದಾರೆ, ಬಟ್ ನಮ್ಮ ಥರ ಆ ಥರ ಇಲ್ಲ.
ಹಾಂ ಹೌದು ಹೌದು.
ಇದು ಕಂಪ್ಲೀಟಾಗಿ ಔಟರ್ ಟು ಔಟರ್ ನಿಮಗೆ 3.5 ಫೀಟ್ ಬಂದ್ಬಿಡುತ್ತೆ
ಹಾಂ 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 ಓಕೆ ಓಕೆ ಓಕೆ. ತುಂಬ ಚೆನ್ನಾಗಿದೆ ಸರ್ ಇದು. ಸರ್, ಇದ್ರ ಬೆಲೆ ಎಷ್ಟಾಗುತ್ತೆ ಸರ್ ಇದು?
ಸರ್. ಇದು ಬಂದ್ಬಿಟ್ಟು ನಿಮಗೆ 3 ಸೀಟರ್ ಬರುತ್ತೆ, 2 ಸೀಟರ್, ಒಂದು ಸಿಂಗಲ್ ಸೀಟರ್ ಬರುತ್ತೆ.
ಓಕೆ,
ಇದು ಬಂದ್ಬಿಟ್ಟು ನಿಮಗೆ 50,000 ಆಗುತ್ತೆ ಸರ್.
50 cot ಕೊಡ್ತೀರಾ ಇದ್ರ ಜೊತೆಲಿ?
ಹೌದು ಸರ್. ಇದ್ರ ಜೊತೆಯಲ್ಲಿ ನಿಮಗೆ cot ಫ್ರೀ ಸಿಗುತ್ತೆ, 10,500 ವರ್ತು.
ಹಾಂ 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 ಓಕೆ, ವಾರಂಟಿ ಕೂಡ ಇದೆ, 5 ವರ್ಷ ವಾರಂಟಿ,
5 ವರ್ಷ ವಾರಂಟಿ, ಬ್ಯಾಂಗ್ಳೂರ್ನಲ್ಲಿ ಫ್ರೀ ಡೆಲಿವರಿ ಸಿಗುತ್ತೆ ಸರ್.
ಉಚಿತ ಡೆಲಿವರಿ.
ಹೌದು ಸರ್.
ಓಕೆ, ಬನ್ನಿ sir. Next model
sir next ನೋಡಿ MJ ಮಾಡಲ್ ಅಂತೀವಿ, MJ ಮಾಡಲ್ಲು ಸರ್.
MJ model. ಹಾಂ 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 ಹಾಂ
ಇದರಲ್ಲಿ ಹ್ಯಾಂಡಲ್ನಲ್ಲಿ ನೋಡಿ ನಿಮಗೆ ಎಲ್ಲ ಬಂದ್ಬಿಟ್ಟು ಟೀಕ್ ಫ್ರೇಮ್, ಟೀಕ್ನಲ್ಲಿ ಕೊಟ್ಟಿರೋದು.
ಓಕೆ.
ಮತ್ತು ಇದರಲ್ಲಿ ಬಂದ್ಬಿಟ್ಟು ಸೂಪರ್ ಸಾಫ್ಟಿ ಫಾರ್ಮಿಂಗ್ಸ್ ಯೂಸ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಮೊದಲು ಸಾಫ್ಟಿ ಫಾರ್ಮಿಂಗ್ ಯೂಸ್ ಮಾಡ್ತಾ ಇದ್ದೀವಿ, ಇವಾಗ ಸೂಪರ್ ಸಾಫ್ಟಿ ಮಾಡಿದ್ದೀವಿ.
ಸೂಪರ್ ಸಾಫ್ಟಿ, ತುಂಬಾ ಸ್ಮೂತ್ ಆಗಿರುತ್ತಾ ಇದು?
ಹೌದು ಸರ್. ಯಾಕಂದರೆ ನಮ್ಮ ಹತ್ರ ಬಂದ್ಬಿಟ್ಟು ತುಂಬ ಜನ ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಸೂಪರ್ ಸಾಫ್ಟಿ ಫಾರ್ಮಿಂಗ್ ಬೇಕು ನಮಗೆ, ಸಾಫ್ಟಿ ಬೇಡ ಅಂತ ಇದ್ದಾರೆ.
ಹಾಂ ಹಾಂ ಓಕೆ ಓಕೆ ಓಕೆ.
ಸೊ ಅದಕ್ಕೆ ನಾವು ಏನು ಮಾಡಿದ್ದೀವಿ, ಇವಾಗ ಸೂಪರ್ ಸಾಫ್ಟಿ ಆಗಿಬಿಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಇನ್ನೂ ಒಂದೇನಂದರೆ ಹಿಂದ್ಗಡೆದು ರಕ್ಲೈನರ್ ಇದು ಸ್ವಲ್ಪ ಚೇಂಜಸ್ ಮಾಡಿದ್ದೀವಿ.
ಓಕೆ ಓಕೆ.
ಇದರಲ್ಲಿ ಒಂದು ಕಂಪ್ಲೀಟಾಗಿ ಬ್ಯಾಕು ನಿಮಗೆ ಸಪೋರ್ಟ್ ಸಿಕ್ಕೋ ಥರ ಮಾಡಿಬಿಟ್ಟಿದ್ದೀವಿ.
ಹಾಂ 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 ಬ್ಯಾಕ್ ಪೇನ್ ಎಲ್ಲ ಇದ್ದರೆ ಏನು ತೊಂದರೆ ಇಲ್ಲ ಅಂತೀರಾ?
ಹೌದು, ಏನು ತೊಂದರೆ ಆಗಲ್ಲ. ಮತ್ತು ಹ್ಯಾಂಡಲ್ನಲ್ಲಿ ನೋಡ್ಕೋಬೋದು ನೀವು, ಚೆಸ್ಟರ್ ಟೈಪ್ ಆಫ್ ಮಾಡಿದ್ದೀವಿ.
ಇಲ್ಲೆಲ್ಲ ಚೆಸ್ಟ್ ಡಿಸೈನು.
ಹೌದು ಸರ್. ಇದು 3 2 ಒಂದು ಡಿವೈಡರ್ ಬರುತ್ತೆ, ಜಸ್ಟ್ 55,000ಗೆ ಸಿಕ್ಕುತ್ತೆ ಸರ್.
ಓಕೆ ಓಕೆ ಓಕೆ. ಹಾಂ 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 ಸೊ ಇದು 55,000.
ಹೌದು ಸರ್, 55.
ಇದು ಜೊತೆನೂ cot ಫ್ರೀ ಸಿಗುತ್ತೆ.
ಹೌದು ಸರ್.
ಓಕೆ, ಬನ್ನಿ ಸರ್, ಈ ಕಡೆ ಬಂದ್ಬಿಡೋಣ. ಇದ್ರ ಮಾಡೆಲ್ ಹೆಸರೇನು ಸರ್ ಇದು?
ಸರ್ ಇದು ಬ್ರಿಕ್ ಮಾಡಲ್ ಅಂತೀವಿ, Brick ಮಾಡಲು.
Brick model. Okay. ಹ್ಞೂ ಹ್ಞೂ
ಇದು ಕಂಪ್ಲೀಟ್ ಆಗಿ ಹುಣಸು ಟೀಕ್ನಲ್ಲಿ ಮಾಡಿರೋದು. ಮತ್ತೆ ನಿಮಗೆ ನೀಮ್ ವುಡ್ ಮಿಕ್ಸ್ ಆಗಿದೆ, ಓಕೆನಾ.
ಹ್ಞೂ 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 ಹ್ಞೂ
ಸೀಟಿಂಗ್ನಲ್ಲಿ ನಿಮಗೆ ಇಲ್ಲಿ ಕೆಳಗಡೆ ಮತ್ತೆ ಬ್ಯಾಕು ಕಂಪ್ಲೀಟ್ ಆಗಿ ನೀಮ್ ಫ್ರೇಮ್ನ ಯೂಸ್ ಮಾಡಿರೋದು, ಓಕೆನಾ.
ಓಕೆ ಓಕೆ ಓಕೆ
ಹ್ಯಾಂಡಲ್ಲು ಮತ್ತು ಬಾಡೀಸು ಬಂದ್ಬಿಟ್ಟು ನಿಮಗೆ ಹುಣಸೂರಿನಿಂದ ಮಾಡಿದ್ದೀವಿ.
ಓಕೆ.
ಒಳಗಡೆನೂ ನೀಮ್ ಪ್ಲೈಸ್ನ ಯೂಸ್ ಮಾಡಿದ್ದಾರೆ ಸರ್, ಎಲ್ಲಿ ಎಲ್ಲಿ ರಿಕ್ವೈರ್ಮೆಂಟ್ ಇದೆ, ಓಕೆನಾ.
ಹಾಂ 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 ಓಕೆ ಓಕೆ.
ಮತ್ತೆ ಇದು ಬಂದ್ಬಿಟ್ಟು 50 ಡೆನ್ಸಿಟಿ ಫಾರ್ಮಿಂಗ್ ಕೊಟ್ಟಿದ್ದೀವಿ.
ಹಾಂ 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 ಹಾಂ
ಮತ್ತು ಇದೆಲ್ಲ ಬಂದ್ಬಿಟ್ಟು ಹ್ಯಾಂಡಲ್ಲಿ ಮಾಡಿರೋದು ಡಿಸೈನ್ಸು. ಇವಾಗ ನೀವು ತೋರಿಸ್ಕೋಬೋದು, ಎರಡು ಸೈಡು ಡಿಸೈನ್ಸ್ ಅವೈಲೇಬಲ್ ಇದೆ ಇದು.
ಓಕೆ ಓಕೆ. ಹ್ಯಾಂಡ್ ಮೇಡ್ ಅಲ್ವಾ ಇದು?
ಹೌದು ಸರ್, ಎರಡು ಸೈಡು ಡಿಸೈನ್ ಅವೈಲೇಬಲ್ ಇದೆ.
ಓಕೆ. ಹಾಂ ಹಾಂ
ತುಂಬಾ ಜಾಗ ಏನಾಗುತ್ತೆ, ಇವಾಗ ಒಂದ್ ಸೈಡ್ ಡಿಸೈನ್ ಕೊಟ್ಟಿರ್ತಾರೆ, ಒಂದ್ ಸೈಡ್ ಡಿಸೈನ್ ಕೊಟ್ಟಿರಲ್ಲ. ಆ ಥರ ಇಲ್ಲ, ನಮ್ಮ ಹತ್ರ ಎರಡು ಸೈಡ್ ಡಿಸೈನ್ ಬಂದ್ಬಿಡುತ್ತೆ ಸರ್. ಇದ್ರದ್ದು ಕಂಪ್ಲೀಟ್ ಆಗಿ due to price fluctuation in Hunsur teak ಇದು ಕಾಸ್ಟ್ ಬಂದ್ಬಿಟ್ಟು 75,000ಗೆ ಆಗಿದೆ.
75,000.
ಹೌದು ಸರ್.
ಓಕೆ, ಇದ್ರ ಜೊತೆ ಫ್ರೀ ಏನು ಕೊಡ್ತಾ ಇದ್ದೀರಾ?
ಸರ್, ಇದ್ರ ಜೊತೆನಲ್ಲಿ ಏನು ಫ್ರೀ ಇಲ್ಲ. ಯಾಕಂದ್ರೆ ಹುಣಸೂರು ಟೀಕ್ ಕಾಸ್ಟ್ ಅವಾಗ ಅವಾಗ ಫ್ಲಕ್ಚುಯೇಷನ್ ಆಗ್ತಾ ಇದೆ, ಮೇಲ್ಗಡೆನೇ ಹೋಗ್ತಾ ಇದೆ. ಸೊ ಹಂಗೋ ನಾವು ಪ್ರೈಸ್ ನ ಮೇಂಟೈನ್ ಮಾಡಕ್ಕೆ 75ನೇ ಹೇಳ್ತಾ ಇದೀವಿ.
75ನೇ ಹೇಳ್ತಾ ಇದ್ದೀರಾ. ಬಟ್ ಇದು ನಾವು ಹೊರಗಡೆ ತೊಗೊಳಕ್ ಹೋದ್ರೆ ಫ್ಲಕ್ಚುಯೇಟ್ ಆಗ್ತಾನೆ ಇರುತ್ತೆ ಅಂತ.
ಸರ್, ಆಚೆ ತಗೊಂಡ್ರೆ ನಿಮಗೆ 90,000, 1 ಲ್ಯಾಕ್ ಅನ್ಬಿಟ್ಟು ಹೇಳ್ತಾರೆ ನಿಮಗೆ. ಬಟ್ ಆದ್ರೆ ಅದಕ್ಕಿಂತ ಕಡಿಮೆ ಕೊಡಕ್ಕೆ ನಾವು ಆಗಲ್ಲ. ಏನಕ್ಕೆ ಅಂದ್ರೆ ಪ್ರೈಸ್ ಇನ್ಕ್ರೀಸ್ ಆಗ್ತಾನೆ ಇದೆ ಹುಣಸೂರು ಟೀಕ್ದು.
ಓಕೆ, Free delivery ಕೊಡ್ತೀರಲ್ವಾ?
Free delivery available ಇದೆ.
ಓಕೆ ವೀಕ್ಷಕರೇ, ಫ್ರೀ ಡೆಲಿವರಿ ಇದೆ. ಬಟ್ ಇದಕ್ಕೆ ಯಾವುದೇ ಆಫರ್ ಕೂಡ ಇರೋದಿಲ್ಲ, ದಯವಿಟ್ಟು ಗಮನದಲ್ಲಿ. ಯಾಕಂದ್ರೆ ಇದು ವರ್ತೆ ಜಾಸ್ತಿ ಇದೆ. 50 ಡೆನ್ಸಿಟಿ ಫೋಮ್ ಬೇರೆ ಹಾಕಿದ್ದಾರೆ ವೀಕ್ಷಕರೇ. ಇದ್ರ ಜೊತೆಲಿ ಎರಡು ಪಿಲ್ಲೋ ಬರುತ್ತೆ, ಅಲ್ಲಿ ನೋಡ್ಬೋದು. ಪಾಲಿ ಪಿಲ್ಲೋಗಳು ನಿಮಗೆ ದೊಡ್ಡದಾಗಿರುವಂಥದ್ದು ಟೋಟಲ್ 5 ಬರುತ್ತೆ. ಸರ್, ಈ sofa ಬಗ್ಗೆ ಹೇಳಿ ಸರ್ ಇದು.
ಸರ್, ಇದು ಬಂದ್ಬಿಟ್ಟು ನೋಡಿ ನಿಮಗೆ ಇದು ಒಂದು ಮೋಗ್ಲಿ ಟೈಪ್ ಅಂದ್ಬಿಟ್ಟು ಹೇಳ್ತೀವಿ ಈ ಹೌದು ಸರ್.
ಮೋಗ್ಲಿ.
ಇದು ಜೊತೆನಲ್ಲಿ ಇದು ಇದೇ ಟೈಪ್ ನಲ್ಲಿ ಕಾರ್ನರ್ ಬೇಕಂದ್ರೆ ನಾವು ಕಾರ್ನರ್ ಮಾಡ್ಕೊಡ್ತೀವಿ. ಇದ್ರದ್ದು ಹ್ಯಾಂಡಲ್ಸ್ ನೋಡಿ ಸರ್, ಕಂಪ್ಲೀಟ್ ಆಗಿ ನಾವು ಫಾರ್ಮ್ ನಲ್ಲಿ ಮಾಡಿರೋದು ಹ್ಯಾಂಡಲ್ಸ್.
ಇದು?
ಹೌದು ಸರ್. ಮತ್ತೆ ಬ್ಯಾಕ್ ಪಾಲಿಫಿಲ್, ಅಗೇನ್ ಕೆಳಗಡೆದು ಪಾಲಿಫಿಲ್, ಮತ್ತೆ ರಬ್ಬರೈಡ್ ಫಾರ್ಮಿಂಗ್ ಸರ್ ಇದಕ್ಕೂ ಕೊಟ್ಟಿರೋದು. ಬಟ್ ಆದ್ರೆ ಇದು 40 ಡೆನ್ಸಿಟಿದು ರಬ್ಬರೈಡ್, 8 ಇಂಚಸ್ ರಬ್ಬರೈಡ್ ಕೊಟ್ಟಿದ್ದೀವಿ.
8 ಇಂಚಸ್ ರಬ್ಬರ್.
ಹೌದು ಸರ್.
ಓಕೆ, ಎಷ್ಟಾಗುತ್ತೆ ಸರ್ ಇದು?
ಇದ್ರದ್ದು ಕಾಸ್ಟಿಂಗ್ ನಿಮಗೆ 38,000 ಬೀಳುತ್ತೆ. ಇದ್ರ ಜೊತೆನಲ್ಲಿ ಅಗೇನ್ ನಿಮಗೆ ಹೇಳೋ ತರ ಫ್ರೀ ಸಿಗ್ಬಿಡುತ್ತೆ.
ಫ್ರೀ ಸಿಗುತ್ತೆ. ಇಲ್ಲಿ ಮಂದಿರು ಅಥವಾ ಸ್ಟೋರೇಜ್ ಫ್ರೀ ಕೊಡ್ತಾ Sir, dining table section ಹೇಳಿ ಸರ್, ಎಕ್ಸ್ಪ್ಲೇನ್ ಮಾಡಿ.
ಹೌದು sir. ಸರ್, ಡೈನಿಂಗ್ ಟೇಬಲ್ ನಲ್ಲಿ ನೋಡಿ, ನಿಮಗೆ ನಮ್ಮ ಹತ್ರ ಜಸ್ಟ್ 13,500 ರುಪೀಸ್ಗೆ ಡೈನಿಂಗ್ ಸ್ಟಾರ್ಟ್ ಆಗ್ತಾ ಇದೆ, 4 ಸೀಟರು.
ಇದು ಯಾವ ವುಡಲ್ಲಿ ಮಾಡಿರ್ತೀರಾ ಸರ್ ಇದು?
ಸರ್, ಇದು ಬಂದು ಕಂಪ್ಲೀಟ್ ಆಗಿ ಆಸಮ್ ಟೀಕ್ ನಲ್ಲಿ ಮಾಡಿರೋದು. ಮೇಲ್ಗಡೆ ಬಂದ್ಬಿಟ್ಟು ಹೀಟ್ ರೆಸಿಸ್ಟೆಂಟ್ ಶೀಟ್ ಅನ್ನ ಹಾಕಿದೀವಿ. 45 to 50 degree heat ತಡೆಯುತ್ತೆ ನಿಮಗೆ. ಮತ್ತೆ ನಿಮಗೆ ಬಂದ್ಬಿಟ್ಟು ಹುನ್ಸೂರ್ ಟೀಕ್ ನಲ್ಲಿ ಮಾಡಿರೋದು ಡೈನಿಂಗ್ ಟೇಬಲ್ಸ್ ಅವೈಲೇಬಲ್ ಇದೆ.
ಹುಣಸೂರ್ದು ಇದೆಯಾ?
ಹೌದು ಸರ್. ಇದು ಬಂದ್ಬಿಟ್ಟು 6 ಸೀಟರ್ ನಲ್ಲಿ ಬರುತ್ತೆ, 4 ಸೀಟರ್ ಬರುತ್ತೆ, ಮೇಲ್ಗಡೆ ಡಿಸೈನ್ಸ್ ಬರುತ್ತೆ ನಿಮಗೆ, ಓಕೆನಾ? ಮತ್ತೆ ಇದ್ರದ್ದು ಬಂದ್ಬಿಟ್ಟು ನಿಮಗೆ 4 ಸೀಟರ್ ಬೇಕಂದ್ರೆ 28 ಬೀಳುತ್ತೆ, 5 ಸೀಟರ್ ಬೇಕಂದ್ರೆ, 6 ಸೀಟರ್ ಬೇಕಂದ್ರೆ 35 ಬೀಳುತ್ತೆ. ಮತ್ತೆ ಇಂಪೋರ್ಟೆಡ್ ಡೈನಿಂಗ್ಸ್ ಅವೈಲೇಬಲ್ ಇದೆ ಹಾನೆಕ್ಸ್ ಮಾರ್ಬಲ್ದು. ಇದು ಬಂದ್ಬಿಟ್ಟು 4 ಸೀಟರ್ ಬೇಕಂದ್ರೆ ನಿಮಗೆ ಜಸ್ಟ್ 45 ಬೀಳುತ್ತೆ, 6 ಸೀಟರ್ ಬೇಕಂದ್ರೆ 65 ಬೀಳುತ್ತೆ.
ಓಕೆ, ಇದು?
ಸರ್, ಇದು ಕಂಪ್ಲೀಟ್ ಆಗಿ ಹುನ್ಸೂರ್ ಟೀಕ್ ನಲ್ಲಿ ಮಾಡಿರೋದು. ಅಗೇನ್ ಬಾಡಿ ಎಲ್ಲ, ಮೇಲ್ಗಡೆ ಟಾಪ್ ಮಾತ್ರ ಬಂದ್ಬಿಟ್ಟು ನಿಮಗೆ ಹಾನೆಕ್ಸ್ ಮಾರ್ಬಲ್ ಹಾಕಿದೀವಿ. ಇದು ಕಂಪ್ಲೀಟ್ ಆಗಿ ನಿಮಗೆ ಬಂದ್ಬಿಟ್ಟು 4 ಸೀಟರ್ ಅಗೇನ್ 45 ಬೀಳುತ್ತೆ, 6 ಸೀಟರ್ ನಿಮಗೆ 65 ಬೀಳುತ್ತೆ.
ಓಕೆ, ನೆಕ್ಸ್ಟ್ ಅಕ್ಸೆಸರೀಸ್ ಏನೇನಿದೆ ಮತ್ತೆ?
ಸರ್, ಮನೆಗೆ ಬೇಕಾಗಿರೋದು ಎಲ್ಲ ಚಿಕ್ಕ ಪುಟ್ಟ ಐಟಮ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ. ಲೈಕ್ ಬೆಡ್ ಸೈಡ್ ಯೂನಿಟ್, ಪೂಜಾ ಮಂದಿರು, wardrobes, ಡ್ರೆಸ್ಸಿಂಗ್ ಟೇಬಲ್ಸು, ಮತ್ತೆ ನಿಮಗೆ ಇದು
ಸೆಂಟರ್ ಟೇಬಲ್ಸ್, ಪಪ್ಪೀಸ್.
ಟೀ ಪಾಯ್ಸು, ಸೆಂಟರ್ ಟೇಬಲ್ಸ್, ಪಫೀಸು ಇದೆಲ್ಲ ಅವೈಲೇಬಲ್ ಸಿಗ್ಬಿಡುತ್ತೆ.
ಎಲ್ಲ ಸಿಗುತ್ತಲ್ವಾ?
ಹೌದು ಸರ್.
ಸರ್, ಇದು ಡ್ರೆಸ್ಸಿಂಗ್ ಟೇಬಲ್ ಯಾವ ರೇಟಿಂದ ಸ್ಟಾರ್ಟ್ ಆಗುತ್ತೆ?
ಸರ್, ಡ್ರೆಸ್ಸಿಂಗ್ ಟೇಬಲ್ ನಿಮಗೆ ಬಂದ್ಬಿಟ್ಟು 4,000 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ವಾರ್ಡ್ರೋಬ್ಗಳೆಲ್ಲ?
wardrobe ಎಲ್ಲ ಬಂದ್ಬಿಟ್ಟು 6,500 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
6,500 ರೂಪಾಯಿಂದ.
ಹೌದು ಸರ್.
ಸರ್, ಕಾಟ್ಗಳ ಬಗ್ಗೆ ಹೇಳಿ.
ಸರ್, cot ಬಂದ್ಬಿಟ್ಟು ನಿಮಗೆ queen size cot just 10,500 ರುಪೀಸಿಂದ start ಆಗುತ್ತೆ ನಮ್ಮ ಹತ್ರ. ಪ್ಲಾಟ್ಫಾರ್ಮು.
10.5ರಿಂದ.
10.5ರಿಂದ ಕಂಪ್ರೆಸ್ ಪ್ಲೈವುಡ್ದು ಸಿಗುತ್ತೆ ನಿಮಗೆ, ಓಕೆನಾ? 5 ಇಯರ್ಸ್ ಆಫ್ ವಾರಂಟಿ ಕೊಡ್ತಾ ಇದೀವಿ. 800 ಕೆಜಿಸ್ವರೆಗೂ ಮೇಲ್ಗಡೆ ವೇಟ್ ಹಾಕೋಬಹುದು ನೀವು.
ಓಕೆ ಓಕೆ
ಏನು ಪ್ರಾಬ್ಲಮ್ ಆಗಲ್ಲ ಅದಕ್ಕೆ.
ಮತ್ತೆ ಬಂದ್ಬಿಟ್ಟು ನೋಡಿ, ಈ ಥರ ಡಿಸೈನ್ಸ್ನಲ್ಲಿ ಸಿಕ್ಕುತ್ತೆ. ಅಗೇನ್ ನಿಮಗೆ ಇದೆಲ್ಲ ಬಂದ್ಬಿಟ್ಟು based on the design amounts change ಆಗ್ತಾ ಇರುತ್ತೆ ಸರ್ ನಿಮಗೆ.
ಇದೆಷ್ಟಾಗುತ್ತೆ ಸರ್ ಅಪೋಲ್ಸ್ಟ್ರಿದು?
ಸರ್, ಇದು ಬಂದ್ಬಿಟ್ಟು ಅಪೋಲ್ಸ್ಟ್ರಿ, ಇದು ನೀಮ್ ವುಡ್ನಲ್ಲಿ ಮಾಡಿರೋದು.
ಹಾಂ ಹಾಂ
ಸ್ಟೋರೇಜ್ ಇದು ಕಂಪ್ಲೀಟ್ ಆಗಿ ಸ್ಟೋರೇಜ್ ಬಂದ್ಬಿಡುತ್ತೆ ಒಳಗಡೆ.
ಹಾಂ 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 ಓ, ಫುಲ್ ಸ್ಟೋರೇಜ್ ಬಂದ್ಬಿಡುತ್ತಾ?
ನೋಡಿ, ಏನು ಸ್ಟೋರೇಜ್ ಬೇಕೋ ಆ ಸ್ಟೋರೇಜ್ ಮಾಡ್ಕೋಬೋದು. ಮತ್ತೆ ಇದು ಬಂದ್ಬಿಟ್ಟು ಡ್ಯೂ ಟು ನ್ಯೂ ಇದು ಸ್ವಲ್ಪ ಟೈಟ್ ಫೀಲಿಂಗ್ ಆಗ್ತಾ ಇರೋದು, ಬಟ್ ವೆರಿ ಈಸಿ ಇರುತ್ತೆ ಇದು.
ಹಾಂ ಹಾಂ ಈಸಿ ಇರುತ್ತಾ ಇದು?
Very easy open to close ಇದು. ಮತ್ತೆ ಬಂದ್ಬಿಟ್ಟು ಇದು ಕಿಂಗ್ ಸೈಜ್, ಕ್ವೀನ್ ಸೈಜ್ ಬೇಕಂದ್ರೆ ನಿಮಗೆ 35 ಬೀಳುತ್ತೆ.
ಎಷ್ಟಾಗುತ್ತೆ ಸರ್ ಇದು?
ಕಿಂಗ್ ಸೈಜ್ ಬೇಕಂದ್ರೆ 45 ಬೀಳುತ್ತೆ ಇದು.
ಹ್ಞೂ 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 45 ಆಗುತ್ತೆ.
ಹೌದು, ಅಗೇನ್ ಚೇಂಜಸ್ ಇದೆ ಸರ್ ಅಮೌಂಟ್ರಲ್ಲಿ. ಏನಾದರೂ ಡಿಸೈನ್ ಇದಕ್ಕಿಂತ ಜಾಸ್ತಿ ಕಡಿಮೆ ಮಾಡಿದ್ರೆ ಡಿಸೈನು ಅದು ರೇಟ್ ಇನ್ನೂ ಕಡಿಮೆ ಆಗುತ್ತೆ, ಇನ್ನೂ ಹೆವಿ ಮಾಡಿದ್ರೆ ಹೆವಿ ಆಗುತ್ತೆ.
ಹಾಂ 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 ಓಕೆ, ಹೆವಿ ಆಗುತ್ತೆ. ಓಕೆ, ಈ ಕಡೆ ಬನ್ನಿ ಸರ್.
ಹೌದು ಸರ್.
ಇದು ಸ್ಟೋರೇಜು?
ಸರ್, ಇದು ಸ್ಟೋರೇಜ್ ಕಿಂಗ್ ಸೈಜ್ದು ಕಾಟು ನಿಮಗೆ 18,000 ಆಗುತ್ತೆ ನಿಮಗೆ ಇದು.
ಹಾಂ ಹಾಂ 18,000.
ಹೌದು ಸರ್, ಇದು ಕಂಪ್ರೆಸ್ ಪ್ಲೈವುಡ್ ಇಂದ ಆಗಿರೋದು.
ಓಕೆ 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 ಹಾಂ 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 ಹಾಂ
ಮತ್ತೆ ಬಂದ್ಬಿಟ್ಟು ನಿಮಗೆ ಶೀಶಮ್ದು ಸಿಕ್ಕುತ್ತೆ.
ಹಾಂ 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 ಹಾಂ
ಶೀಶಮ್ನಲ್ಲಿ ಬಂದ್ಬಿಟ್ಟು ನಿಮಗೆ king size platform, queen size platform available ಸಿಕ್ಬಿಡುತ್ತೆ. ಡೈಮಂಡ್ ಡಿಸೈನಲ್ಲಿ ಇಲ್ಲಾಂದ್ರೆ ನಿಮಗೆ ಸ್ಕ್ವೇರ್ ಡಿಸೈನಲ್ಲಿ ಆಪ್ಷನ್ ಇದೆ, ಅವೈಲೇಬಲ್ ಇದೆ ಸರ್.
ಆಪ್ಷನ್ ಇದೆಯಾ ಇದರಲ್ಲಿ? ಎಷ್ಟಾಗುತ್ತೆ ಸರ್ ಪ್ರೈಸ್ ಎಷ್ಟಾಗುತ್ತೆ?
ಸರ್, ಇದು ಬಂದ್ಬಿಟ್ಟು ನಿಮಗೆ ಶೀಶಮ್ನಲ್ಲಿ ತಗೊಳಕ್ ಹೋದ್ರೆ 25,000 ರುಪೀಸಿಂದ ಕ್ವೀನ್ ಸೈಜ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಓಕೆ, ಕಿಂಗ್ ಸೈಜಿಂದ ಆಗುತ್ತೆ.
35 ಬಂದ್ಬಿಟ್ಟು ಕಿಂಗ್ ಸೈಜ್ ಆಗುತ್ತೆ ನಿಮಗೆ. ಹೌದು ಸರ್, ರೆಕ್ಲೈನರು ಇದೆ ನಮ್ಮ ಹತ್ರ.
ರೆಕ್ಲೈನರ್ ಬಗ್ಗೆ ಹೇಳಿ.
ಸಿಂಗಲ್ ಸೀಟರ್ ಬೇಕಾ ಇಲ್ಲ ಕಂಪ್ಲೀಟ್ ಆಗಿ ಸೆಟ್ ಬೇಕಾ ಅಂದ್ರೂ, ಫ್ಯಾಮಿಲಿ ಸೆಟ್ ಬೇಕಂದ್ರೂ ಮಾಡ್ಕೊಡ್ತೀವಿ.
ಹಾಂ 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 ಹಾಂ
3 1 1, 3 2 3 2 1 ಬೇಕಂದ್ರೂ ಮಾಡ್ಕೊಡ್ತೀವಿ. ಇವಾಗ ಸಿಂಗಲ್ ಸೀಟರ್ ನಮ್ಮ ಹತ್ರ ಬಂದ್ಬಿಟ್ಟು 25,000 ಆಗುತ್ತೆ. ನಾವು ಬಂದ್ಬಿಟ್ಟು 18,000ಗೆ ಮಾತ್ರ ಕೊಡ್ತಾ ಇದೀವಿ ಸರ್ ಇದು.
18 ಕೊಡ್ತಾ ಇದ್ದೀರಾ ಇದು?
ಹೌದು ಸರ್, ಇದು ಮ್ಯಾನ್ಯುಯಲ್ಲು. ಇದು ನೋಡಿ, ಇದು ಓಪನ್ ಮಾಡಿಬಿಟ್ಟು ಈಗ ಮಲ್ಬಿಟ್ರೆ ಕಂಪ್ಲೀಟ್ ಆಗಿ ಬೆಡ್ ಥರ ಆಗ್ಬಿಡುತ್ತೆ ನಿಮಗೆ.
ಓಪನ್ ಮಾಡಿ. ಫುಲ್ ಬೆಡ್ ಥರ ಆಗಿಬಿಡುತ್ತೆ ಸರ್.
ಹೌದು. ಮತ್ತು
ಇದರಲ್ಲಿ 3 ಸೀಟರ್ ಬೇಕು ಅಂದರೆ ಎಷ್ಟಾಗುತ್ತೆ?
ಸರ್, ನೀವು ಆ ಕಾಸ್ಟಿಂಗ್ನಲ್ಲಿ ನೋಡಿ, ಇದರಲ್ಲಿ ಬಂದ್ಬಿಟ್ಟು ನಿಮಗೆ 12,000 rupees per seat ಆಗುತ್ತೆ.
ಹಾಂ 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 ಹಾಂ
ಓಕೆನಾ? ರೆಕ್ಲೈನರಲ್ಲಿ 12,000 ಇಂಟು ಎಷ್ಟು ಸೀಟ್ ತಗೊಳ್ತೀರಾ ಆ ಸೀಟ್ ಮಾಡ್ಕೊಳ್ಳಿ ನೀವು.
ಸೊ 3 ಸೀಟರ್ 36,000.
ಹೌದು ಸರ್.
ಓಕೆ, ಇದಕ್ಕೆ ಏನಾದರೂ ನೆಗೋಷಿಯಬಲ್ ಆಗ್ಬೋದಾ ಸರ್? ಕಮ್ಮಿ ಮಾಡಿಕೊಡ್ಬೋದಾ?
ಸರ್, ಆಬ್ವಿಯಸ್ಲಿ ನಾನು ಯಾವುದು ಫಿಕ್ಸ್ ಪ್ರೈಸ್ ಹೇಳಲ್ಲ ರೆಕ್ಲೈನರ್ಸ್ನಲ್ಲಿ.
ಓಕೆ
ಸ್ಲೈಟಾಗಿ ನೆಗೋಷಿಯಬಲ್ ಪ್ರೈಸ್ ಇರುತ್ತೆ. ಬಂದ್ಬಿಟ್ಟು ಕಸ್ಟಮರ್ ಡಿಸ್ಕಸ್ ಮಾಡಿ, ಕ್ವಾಲಿಟಿ ನೋಡಿ ತೊಗೊಂಡು ಹೋಗ್ಲಿ ಸರ್.
ಸರ್, ಇದಕ್ಕೆ ಮೋಟ್ರೈಸ್ ಮಾಡ್ಬೋದಾ?
ಹೌದು ಸರ್, ನಮ್ಮ ಹತ್ರ ಮೋಟರೈಸ್ಡು ಇದೆ.
ಸರ್ ಮೋಟ್ರೈಸ್ ಕೇಳಿದೆ.
ಇದು ನೋಡಿ ಸರ್, ಇದು ಮೋಟರೈಸ್ಡ್ ನಮ್ಮ ಹತ್ರ ರೆಡಿ ಅವೈಲೇಬಲ್ ಇದೆ.
ಹಾಂ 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 ಹಾಂ
ಓಕೆನಾ? ಇದು ಬಂದ್ಬಿಟ್ಟು ನಿಮಗೆ ಜಸ್ಟ್ ಪ್ಲಗ್ ಇನ್ ಮಾಡಬೇಕು. ಎಲ್ಲ ಬಂದ್ಬಿಟ್ಟು ನಿಮಗೆ ಇಲ್ಲಿ ಬಟನ್ ಇದೆ, ಆ ಬಟನಿಂದ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು.
ತೋರಿಸಿ.
ಇಲ್ಲಿ ಇದೆ ನೋಡಿ, ಅಪ್ಪು ಡೌನು ಮಾಡ್ಕೋಬೋದು.
ಹಾಂ ಹಾಂ okay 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 okay
full down ಮಾಡಿದ್ರೆ ಕಂಪ್ಲೀಟಾಗಿ ಓಪನ್ ಆಗುತ್ತೆ, ಫುಲ್ ಅಪ್ ಮಾಡಿದ್ರೆ ಕಂಪ್ಲೀಟಾಗಿ ಕ್ಲೋಸ್ ಆಗಿಬಿಡುತ್ತೆ ನಿಮಗೆ.
so ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಸ್ಟಾಪ್ ಮಾಡ್ಕೋಬೋದು.
ಅಷ್ಟಿಗೆ ಸ್ಟಾಪ್ ಮಾಡ್ಕೋಬೋದು ಸರ್.
ಎಷ್ಟಾಗುತ್ತೆ ಸರ್ ಇದು?
ಇದಕ್ಕೆ ಬಂದ್ಬಿಟ್ಟು ನಿಮಗೆ 25,000 ಆಗುತ್ತೆ.
ಹಾಂ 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 ಹಾಂ
ಓಕೆನಾ? ಇದರಲ್ಲಿನೇ ಇಲ್ಲ ನನಗೆ ಮೋಟರೈಸ್ಡ್ ತ್ರೀ ಸೀಟರ್ ಅಲ್ಲ ಆ ಥರ ಮಾಡ್ಕೊಡಿ ಅಂದರೆ ಒಂದು ಸಿಂಗಲ್ ಸೀಟರ್ಗೆ 18,000 ಆಗುತ್ತೆ ನಿಮಗೆ.
ಹಾಂ ಹಾಂ 18,000.
ಹೌದು ಸರ್, ಇಂಟು ಮಲ್ಟಿಪಲ್ ಮಾಡ್ಕೋಬೋದು
ಸೊ ಇಂಟು ಮಲ್ಟಿಪಲ್ ಮಾಡ್ಕೋಬೋದು ನಾವು ಎಷ್ಟು ಬೇಕು. ಓಕೆ, ಆಮೇಲೆ ಬೆಡ್ಗಳ ಬಗ್ಗೆ ಹೇಳಿ ಸರ್ ಹಾಗೆ.
ಸರ್. mattresses ಅವೈಲೇಬಲ್ ಇದೆ ನಮ್ಮ ಹತ್ರ. ಯಾವ ಸೈಜ್ mattress ಬೇಕು? ಯಾಕಂದರೆ ನಮ್ಮ ಹತ್ರ ಮೂರು ಕಂಪನಿ ಇದೆ.
ಹಾಂ ಹಾಂ
ಲೈಕ್ ಪೆಪ್ಸ್ ಇದೆ, ಸ್ಲೀಪೋಟೆಕ್ ಇದೆ, ರೆಸ್ಟೋಲೆಕ್ಸ್ ಇದೆ.
ಹಾಂ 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 ಸೈಜೆಲ್ಲ
ಸೊ ಯಾವ ಯಾವ ಕಂಪ್ನಿ ಬೇಕೋ ಆ ಕಂಪ್ನಿ ತೊಗೋಬೋದು ಸರ್. 4 ಇಂಚಸ್ಸಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ.
ಇದು ಪ್ರೈಸ್ ಎಷ್ಟಾಗುತ್ತೆ?
ಸರ್, ಪ್ರೈಸ್ ನೋಡಿ, ನಿಮಗೆ ನಾರ್ಮಲ್ ಆಗಿ ತೊಗೊಳಕ್ಕೆ ಹೋದ್ರೆ 6500 ರುಪೀಸಿಂದ queen size cot start, mattress start ಆಗಿಬಿಡುತ್ತೆ ನಿಮಗೆ.
ಹಾಂ ಹಾಂ ಸಿಗ್ಬಿಡುತ್ತಲ್ವಾ?
ಹೌದು ಸರ್.
ಓಕೆ.
ಅಗೇನ್ ಕಂಪ್ನಿಯಿಂದ ಬೇಸ್ಡ್ ಆನ್ the ನಿಮಗೆ ಕಂಪ್ನಿ ಇಲ್ಲಿ ಬರ್ದಿರ್ತಾರೆ ನಿಮಗೆ ಲೇಬಲ್ನಲ್ಲಿ, ಆ ಲೇಬಲ್ ಪ್ರಕಾರನೇ ಹೋಗ್ಬೇಕು ಸರ್.
ಹ್ಞೂ ಹ್ಞೂ ಮಾಡ್ಕೋಬೋದು.
ಹೌದು
ಸೊ ವೀಕ್ಷಕರೇ ನೋಡಿದ್ರಲ್ಲ, ಸರ್ ಎಲ್ಲದೂ ಹೇಳ್ಕೊಂಬಂದ್ರು. ಸರ್, ಈ ಆಫರ್ ಇದೆ ಅಲ್ಲ, ಎಲ್ಲಿವರೆಗಿದೆ ಆಫರ್?
ಸರ್, ಸಂಕ್ರಾಂತಿ ಹಬ್ಬವರೆಗೂ ಆಫರ್ ಕೊಡ್ತಾ ಇದ್ದೀನಿ ಸರ್. ಆಫ್ಟರ್ that ಬೇರೆ ಆಫರ್ನ ಬಿಡೋಣ
ಸರ್ ಒಂದು ಕೆಲಸ ಮಾಡಿ, ಈ ತಿಂಗಳು ಕೊಟ್ಬಿಡಿ, ಜನವರಿ.
ಸರಿ. ಸರ್, ಹಂಗೆ ಆಗಲಿ sir.
ಓಕೆ, ಹೆಂಗೋ ಸಂಕ್ರಾಂತಿ ಹಬ್ಬ ಮಧ್ಯದಲ್ಲಿ ಇರೋದ್ರಿಂದ ನನ್ನ ರಿಕ್ವೆಸ್ಟು, ಸೊ ಆಲ್ ಓವರ್ ಜನವರಿ ಕೊಟ್ಬಿಡಿ ಸರ್ ಇದು ಆಫರು, ಓಕೆನಾ?
Okay sir, sure sir, ಹಂಗೆ ಆಗಲಿ
ಸೊ ನಿಮಗೋಸ್ಕರ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ಆದಷ್ಟು ಬೇಗ ಬನ್ನಿ, ಸ್ಟಾಕ್ಗಳು ಮುಗಿದೋಗೋದ್ರೊಳಗಡೆ ಬಂದುಬಿಟ್ಟು ಎಲ್ಲ ಗ್ರ್ಯಾಬ್ ಮಾಡ್ಕೊಂಬಿಡಿ ಅಂತ ಹೇಳ್ತೀನಿ ಸರ್. ಆಮೇಲೆ ಡೆಲಿವರಿ ಯಾವ ಥರ?
ಸರ್. ಬ್ಯಾಂಗ್ಳೂರ್ನಲ್ಲಿ ನಿಮಗೆ ಕಂಪ್ಲೀಟಾಗಿ ಫ್ರೀ ಡೆಲಿವರಿ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಮತ್ತು ನಿಮಗೆ ಇವಾಗ ದಾವಣಗೆರೆಯಿಂದ ಕಸ್ಟಮರ್ ಬರ್ತಾ ಇದ್ದಾರೆ, ಬೆಳ್ಳಾರಿಯಿಂದ ಬರ್ತಾ ಇದ್ದಾರೆ. ನಾವು ಇಲ್ಲಿ ಎಲ್ಲ ಏನು ಮಾಡ್ತಾ ಇದೀವಿ ಅಂದರೆ ಲೈಕ್ ಒಂದು ಗಾಡಿನ ಅರೇಂಜ್ ಮಾಡ್ತಾ ಇದೀವಿ. ಎಷ್ಟು ದಾವಣಗೆರೆದಿದೆ ಅಷ್ಟನ್ನ ಹಾಕ್ಬಿಟ್ಟು ಅಮೌಂಟ್ನ ಡಿವೈಡ್ ಮಾಡಿಬಿಡ್ತಾ ಇದೀವಿ ಸರ್.
ಅಂದರೆ ಒಬ್ಬರಿಗೆ ಫುಲ್ ಅಮೌಂಟ್ ಬರೋದೇ ಇಲ್ಲ.
ಒಬ್ರಿಗೆ ಒಂದು ಫುಲ್ ಅಮೌಂಟ್ ಬರೋದಿಲ್ಲ.
ಹಾಂ ಹಾಂ ಹಾಂ
ಇಲ್ಲ ಆಕಸ್ಮಾತ್ ಏನೂ ಡೆಲಿವರಿ ಇಲ್ಲ ಆ ಸೈಡ್ ಅಂದ್ರೂ ನಾವು ಒನ್ ಸೈಡೆಡ್ ಗಾಡಿನಲ್ಲಿ ಏನು ಮಾಡ್ತೀವಿ, ಬುಕ್ಕಿಂಗ್ ಮಾಡಿಬಿಟ್ಟು ಅವ್ರಿಗೆ ಸೇಫಾಗಿ ಮನೆಗೆ ರೀಚ್ ಆಗೋ ಥರ, ಮನೆ ಒಳಗಡೆ ಹಾಕೋ ಥರ ಮಾಡ್ಕೊಡ್ತಾ ಇದ್ದೀವಿ.
ಮಾಡ್ಕೊಡ್ತೀರಾ ಸರ್.
ಹೌದು
ಆಮೇಲೆ ನಾವು ನೋಡಿದ್ವಿ ಒಂದು ಸೋಫಾದಲ್ಲಿ ಒಂಥರ ಇದೆ, ಇನ್ನೊಂದು ಸೋಫಾ ಇನ್ನೊಂದು ಥರ ಡಿಸೈನ್ಸ್ ಇದೆ. ಯಾರೋ ಬಂದ್ಬಿಟ್ಟು ಕಸ್ಟಮೈಸೇಷನ್ ಬೇಕು, ಫಾರ್ ಎಕ್ಸಾಂಪಲ್ ಒಂದು ಲೇಜಿ ಬಾಯ್ sofa ಥರ ತೊಗೊತಾರೆ, ಸೆಂಟ್ರಲ್ಲಿ ನಮಗೆ ಡಿವೈಡರ್ ಹಾಕ್ಕೊಡಿ ಸರ್, ಕಪ್ ಹೋಲ್ಡರ್ ಹಾಕ್ಕೊಡಿ ಸರ್, ಏನೇನೋ ಕೇಳ್ತಾರೆ, ಅವೆಲ್ಲ ನಿಮ್ಗೆ ಮಾಡ್ಕೊಡೋಕ್ಕಾಗುತ್ತೆ ಸರ್?
ಸರ್, ಎಲ್ಲ ಕಸ್ಟಮೈಸೇಷನ್ ಮಾಡ್ಕೊಡ್ತೀನಿ ಸರ್.
ಹ್ಞೂ
ಬಟ್ ಏನಂದರೆ ಕಸ್ಟಮರ್ ಮೇಲೆ ಏನು ಮಾಡ್ತೀನಿ, ಹೆಂಗೆ ಕಂಫರ್ಟ್ ಇರುತ್ತೆ ಕಸ್ಟಮರ್ಗೆ ಅದನ್ನು ಡೇಟಾ ತೊಗೊಂಡು ಆ ಥರ ನಾವು ಮಾಡ್ಕೊಡ್ತೀವಿ ಸರ್.
ಹ್ಞೂ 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 ಹ್ಞೂ
ಆ ಯಾವ ಟೈಪ್ ಇವಾಗ ಕಸ್ಟಮರ್ಗೆ ಕಂಫರ್ಟ್ ಇರಲ್ಲ, ಬೇಕಾಗಿರುತ್ತೆ ಬಟ್ ಕಂಫರ್ಟ್ ಇರಲ್ಲ.
ಹ್ಞೂ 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 ಹ್ಞೂ
ಸೊ ಆ ಥರ ಎಲ್ಲ ಇದ್ದರೆ ನಾವು ಫಸ್ಟೇ ಇನ್ಫಾರ್ಮ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ
ಬೇಕಂದರೆ ನಾವು ಮಾಡ್ಕೊಟ್ಬಿಡ್ತೀವಿ, ನಮಗೇನಿಲ್ಲ. ಬಟ್ ಆದರೆ ಕಂಫರ್ಟ್ ಸಿಕ್ಕುತ್ತಾ ಇಲ್ವಾ, ಯಾಕಂದರೆ ಅಷ್ಟು ಅಮೌಂಟ್ ಹಾಕ್ಬಿಟ್ಟು ಸ್ಪೆಂಡ್ ಮಾಡಿಬಿಟ್ಟು ಪರ್ಚೇಸ್ ಮಾಡಿದ್ರೆ ಕಂಫರ್ಟೇ ಸಿಕ್ಕಿಲ್ಲ ಅಂದರೆ ವೇಸ್ಟ್ ಇಲ್ವಾ?
ಹ್ಞೂ ಹ್ಞೂ ಕರೆಕ್ಟಾಗಿ ಹೇಳಿದ್ರೆ.
ಅದಕ್ಕೆ ಕಂಫರ್ಟ್ ಬೇಕು ಸರ್.
ಸೊ ಕಂಫರ್ಟ್ ಬೇಕು, ಸೊ ಕಂಫರ್ಟ್ ತಕ್ಕಾಗಿ ಮಾಡ್ಕೊಟ್ಬಿಡ್ತೀರಾ ಅಲ್ವಾ?
ಹೌದು ಸರ್, ಹೌದು
ಸೂಪರಾಗಿ ಹೇಳಿದ್ರಿ. ಆ್ಯಂಡ್ ಅಡ್ರೆಸ್ ಹೇಳ್ಬಿಡಿ ಸರ್, ಶೋರೂಮ್ ಬರೋದಿದ್ರೆ.
ಸರ್. ಇದು ಬಂದ್ಬಿಟ್ಟು ನಮ್ಮದು ರಾಮಮೂರ್ತಿ ನಗರ್ ಸಿಗ್ನಲ್ನಲ್ಲಿ ಜಸ್ಟ್ 500 ಮೀಟರ್ಸ್ ಬ್ಯಾಕ್ ಬಂದರೆ ಬಾಲ್ವಿನ್ ಸ್ಕೂಲ್ ಇದೆ ಸರ್, ನ್ಯೂ ಬಾಲ್ವಿನ್ ಸ್ಕೂಲ್, ಅದು ಪಕ್ಕದಲ್ಲಿನೇ ಇರೋದು ಸರ್.
ಹ್ಞೂ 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 ಪಕ್ಕದಲ್ಲಿರೋದು.
ಹೌದು ಸರ್.
ಟೈಮಿಂಗ್ಸ್ ಏನಿರುತ್ತೆ ಶೋರೂಮ್ದು?
ಸರ್, ನಮ್ಮ ಹತ್ರ ಬಂದ್ಬಿಟ್ಟು 11 ಓ ಕ್ಲಾಕಿಂದ ಸ್ಟಾರ್ಟ್ ಆಗಿ ನಿಮಗೆ ನೈಟ್ ಬಂದ್ಬಿಟ್ಟು 9 ಓ ಕ್ಲಾಕ್ವರೆಗೂ ಇರ್ತೀವಿ ಸರ್.
ಹಾಂ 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 9 ಗಂಟೆವರೆಗೆ ಇರುತ್ತೆ.
ಹೌದು ಸರ್, ಎವ್ರಿ ಡೇ ಓಪನ್ ಇರುತ್ತೆ, every day open.
ಸೊ ಸಂಡೇನೂ ಓಪನ್ ಇರುತ್ತೆ, Always open.
ಹೌದು sir.
ಸೂಪರಾಗಿ ಹೇಳಿದ್ರೆ. ಆ್ಯಂಡ್ ನಮ್ಮ ವೀಕ್ಷಕರಿಗೆ ಕ್ವಾಲಿಟಿ ಸೋಫಾಗಳನ್ನು ಬೆಸ್ಟ್ ಪ್ರೈಸಲ್ಲಿ ತಂದಿದ್ದಕ್ಕೆ ಧನ್ಯವಾದಗಳು ಸರ್.
Thank you sir, thank you sir, thank you.
ಧನ್ಯವಾದಗಳು ವೀಕ್ಷಕರೇ.